ನಮ್ಮ ಕಣ್ಣೆದುರುಗಡೆ ಬ್ರೋಕರ್ಸ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ರೆಕಾರ್ಡ್ ಎಲ್ಲ ಮಾಡಂಗಿಲ್ಲ.
ರೆಕಾರ್ಡ್ ಮಾಡ್ಬೋದು. ಯಾರು ಹೇಳಿದ್ದು? ಯಾರು ಮಾಡಬಾರ್ದು? ನಿಮ್ಮ ಫಸ್ಟ್ ಆಫ್ ಆಲ್ ನೀವು ಯಾರ್ರಿ ಇಲ್ಲಿ? ನೀವು ಯಾರು ಇಲ್ಲಿ?
ಲಿಂಗರಾಜು.
ನೀವು ಇಲ್ಲಿ ಸಬ್ ರಿಜಿಸ್ಟ್ರಾರ? ನಿಮ್ಮ ಹೆಸರೇನು? ನಿಮ್ಮ ನೇಮ್ ಪ್ಲೇಟ್ ಎಲ್ಲಿದೆ? ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ? ನೀವು ಯಾರು? ನೀವು ಯಾರು?
ರೆಕಾರ್ಡ್ ಮಾಡಿ.
ನೋಡಿ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ.
ರೆಕಾರ್ಡ್ ಮಾಡಿ.
ರೆಕಾರ್ಡ್ ಮಾಡು, ಮಾಡೇ ಮಾಡಿ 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 ಮಾಡಿ.
ಎಲ್ಲ ವಯಸ್ಸಾಗಿದ್ದಾರೆ ಎಲ್ಲ ಪ್ರೆಸ್ ಅವರು ಇದ್ದಾರೆ ಮೇಡಮ್ ಇಲ್ಲಿ.
ದಯವಿಟ್ಟು ನೋಡಿ ಮೇಡಮ್, ಫಸ್ಟ್ ಆಫ್ ಆಲ್ ಬನ್ನಿ ಸರ್, ಹತ್ರ ಬನ್ನಿ, ಹತ್ರ ಬನ್ನಿ.
ನಾನ್ ಮಾತಾಡ್ತೀನಿ
ಪ್ರೆಸ್ ಅವರು ಇದ್ದಾರೆ, ಬನ್ನಿ.
ಶು ಮುಡಿದ್ರೆ ಸುಮ್ಮನೆ ಇವಾಗ ಅಲ್ಲ ಮೇಡಮ್, ನೀವು ಹತ್ತು ಕಾಲಿಗೆ ನಮಗೆ ಟೈಮ್ ಕೊಟ್ಟಿದ್ದೀರಾ, ಬಂದಿದ್ದೀವಿ.
ಕರೀರಿ, ಕರೀರಿ ಕೆಲಸ ಅಲ್ಲ, ನಾನ್ ಮಾತಾಡ್ತೀನಿ.
ಅದಾದ್ಮೇಲೆ ಬಂದಿರೋರ್ದು ಒಂದು ಕಾಲು ಗಂಟೆ, ಹನ್ನೆ ಹತ್ತು ಕಾಲಿಗೆ ಇಲ್ಲಿದ್ದೀವಿ ಮೇಡಮ್. ಹನ್ನೆರಡು ಕಾಲಿಗೆ ನಮ್ಮ ಟೈಮಿಂಗ್ಸು.
ಟೈಮು.
ಹತ್ತು ಕಾಲಿಗೆ ಇಲ್ಲಿ ಬಂದಿದ್ದೀವಿ, ಎಲ್ಲಾ ಕೆಲಸ ಮುಗಿಸಿ ಆಮೇಲೆ ಎ- ಹನ್ನೆರಡು ಕಾಲಿಗೆ ಇವರಿಗೆ ಕೊಟ್ಟಿದ್ದೀವಿ.
ತೆಗೀರಿ.
ಹನ್ನೆರಡು ಕಾಲಿಗೆ ಇವರಿಗೆ ಕೆ- ಕೆ- ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು, ಅರ್ಥ ಆಯ್ತಾ?
ನಿಮ್ಮ ಡಾಕ್ಯುಮೆಂಟ್ ತೆಗೀರಿ. ಫಸ್ಟ್ ನಿಮ್ ಡಾಕ್ಯುಮೆಂಟ್.
ಮಾತಾಡೋದು ಮಾತಾಡ್ಬೇಕು. You are you are paid by our tax paid money. ನಿಮ್ಮ ಸ್ಯಾಲ್ರಿ ನಿಮ್ಮ ಸ್ಯಾಲ್ರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್, ನಮ್ಮ ಟ್ಯಾಕ್ಸ್ ಪೇಡ್ ಮನಿಯಿಂದ.
ಇದರಿಂದ
ನೀವು ನೀವು ನಮ್ಮ ಸೇವಕರ್ರಿ.
ನಾವು ಅವಾಗ
ನೀವು ನಮ್ಮ ಬಾಸ್ ಅಲ್ಲ, ನೀವು ನಮ್ಮ ಸೇವಕರು.
ಡಾಕ್ಯುಮೆಂಟ್ ತೆಗೊಳ್ಳಿ.
ನೀವು ಕೇಳಿ, ಹನ್ನೆರಡು ಕಾಲಿಂದ ಅದಾದ್ಮೇಲೆ ಯಾವುದೇ ಫೈಲ್ ಮೂವ್ ಆಗಿಲ್ವಾ? ಅದಾಗಿಲ್ವಾ?
ಅದೆಲ್ಲ ನನ್ನ ಹತ್ರ ಬೇಡ ರೀ.
ಅದಾದ್ಮೇಲೆ ಆಗಿಲ್ವಾ?
ನಮ್ಮ ಹತ್ರ ದಾಖಲೆ ಇರುತ್ತೆ ರೀ.
ದಾಖಲೆ ಇರುತ್ತೆ ನೋಡಿ. ಇವಾಗ ಹಾ ಕೇ- ಆ, ನೋಡ್ರಿ, ಎಷ್ಟು ಟೈಮ್? ಎಷ್ಟು?
ಎಷ್ಟು?
ಎಷ್ಟು ಹೇಳಿ? ಹನ್ನೆರಡು ಕಾಲು, ಹನ್ನೆರಡು ಕಾಲು. ಹಾ.
ಯಾಕೆ ಬಂದ್ರೆ?
ಹನ್ನೆರಡು.
ಹತ್ತುವರೆಗೆ ಯಾಕೆ ಬಂದ್ರಿ?
ಹತ್ತುವರೆಗೆ ಏನಕ್ಕೆ ಬಂದಿದ್ವಿ ಅಂದ್ರೆ ಇಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ, ನಮ್ದು ಹನ್ನೆರಡು ಕಾಲಿಗೆ ಪಂಕ್ಚುअಲ್ ಆಗಿ ನಾವು ಬರ್ಬೇಕು ಅಂತ ಬಂದಿರೋದು. ಹನ್ನೆರಡು ಇಲ್ಲ.
ನೀವ್ಯಾರು? ನೀವ್ಯಾರು?
ಅಲ್ಲ, ನೀವೇನು, ನೀವು ಯಾರು ಅಂತ ಹೇಳಿ ಹಿಂಗ ದಾದಾಗಿರಿಯಲ್ಲಿ ಮಾತಾಡ್ತೀರಲ್ರಿ.
ನೀವು ಡಾಕ್ಯುಮೆಂಟ್ ಕೊಡ್ರಿ.
ಹಾ, ಫೈಲ್ಗೆ ವೇಟ್ ಮಾಡ್ತಾರೆ.
ನೀವೇ ದಾದಾಗಿರಿ ಮಾಡ್ತಾ ಇರೋದು.
ಅಲ್ಲ, ನಾವು ದಾದಾಗಿರಿ ಮಾಡ್ತಾ ಇಲ್ಲ, ನೀವು ಮಾತಾಡ್ತಾರೆ. ಆ ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ, ಕಾಲ್ the police.
ಕೊಡಿ.
ಕಲ್ಸಿ ಒಂದ್ ನಿಮಿಷ.
ಕೊಡಿ.
ಇವಾಗ ಕೇಳಿ ಮೇಡಮ್, ಇಲ್ಲಿ
ನಾ ಕೇಳಲ್ಲ, ಕೊಡಿ ಡಾಕ್ಯುಮೆಂಟ್.
ಟ್ವೆಲ್ ಫಿಫ್ಟೀನ್ ನಂದು, ಅದು ಟ್ವೆಲ್ ಟ್ವೆಂಟಿ ಫೈವ್ ಅದಾಗಿದೆ. ನಂದು ಯಾಕೆ ಆಗಿಲ್ಲ?
ನನಗದೆಲ್ಲ ಗೊತ್ತಿಲ್ಲ.
ನೀವು ಯಾಕೆ ಗೊತ್ತಿಲ್ಲ? ನಿಮ್ಗೆ ತಾನೇ ಗೊತ್ತಿರ್ಬೇಕು. ನೀವು ಯಾರು ಅಂತಾನೆ ನಿಮ್ ನೇಮ್ ಪ್ಲೇಟೇ ಇಲ್ವಲ್ಲ ಮೇಡಮ್, ನಿಮ್ ನೇಮ್ ಬೋರ್ಡೇ ಇಲ್ಲ.
ಪೊಲೀಸ್ ಕರಿತೀನಿ.
ಆ, ಕರೀರಿ. ನಿಮ್ ನೇಮ್ ಬೋರ್ಡೇ ಇಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ.
ನಮ್ ಫೈಲ್ ಇದೆ ಮೇಡಮ್ ಇಲ್ಲಿ.
ಕೊಡಿ ಫೈಲು.
ನೀವು ಯಾರು ಅಂತ
ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ. ಸುಮ್ ಸುಮ್ನೆ ಆಟ ಆಡ್ಬೇಡಿ ನನ್ನ ಹತ್ರ.
ಹಾ?
ಫೈಲ್ ತೆಕ್ಕೊಡಿ, ಫೈಲ್.
ನಂದು ಹೆಂಗೆ?
ಫೈಲ್ ನಡೀತಾ ಇದೆ ಮೇಡಮ್.
ಯಾಕೆ ನೀವು ಅರ್ಚ್ತೀರಾ? ನೀವು ಯಾಕೆ ಅರ್ಚ್ತಾ ಇದ್ದೀರಾ ಅದನ್ನ ಹೇಳಿ.
ಫೈಲ್ ಕೊಡಿ ಅಂದ್ರೆ
ಮತ್ತೆ ನಾನು ಅದೇ ಸಮಾಧಾನ ಮಾತಾಡ್ತೀನಿ, ನೀವು ವಾಯ್ಸ್ ಇಲ್ಲೇ ಇದೆಯಲ್ಲ ಮೇಡಮ್.
ಫೈಲ್ ಕೊಡಿ. ಕೂಗಾಡ್ತಾ ಇರೋದು.
ಅವ್ರ ಹಾ, ಬಾ, ಕೊಡ್ತೀನಿ ಬಿಡಿ.
ಎಲ್ಲರೂ ಸೇರ್ಕೊಂಡು
ಹೊಡಿ ಅಂಕಲ್, ಹೊಡಿ ಅಂಕಲ್.
ಅಲ್ಲಲ್ಲ, ನಾವು ಕೇಳ್ತಾ ಇದ್ದೀವಿ,
ನೋಡಿ,
ರೀ, ಡಾಕ್ಯುಮೆಂಟ್ ತೆಗೀರಿ.
ಕೇಳೋ
ಈಗ
ಅಲ್ಲ, ನೀವು ಅರ್ಚ್ತಾ ಇರೋದು ಯಾಕೆ ಅದನ್ನ ಹೇಳಿ.
ಡಾಕ್ಯುಮೆಂಟ್ ಕೊಡಿ ನೀವು.
ಮೇಡಮ್ ಅವ್ರ ಹತ್ರ ಇದೆ, ನಾವು ಅವ್ರ ಹತ್ರ ಇದೆ, ಕೊಟ್ಟಿದ್ದೀವಿ.
ನೀವು ಅರ್ಚಬೇಡಿ.
ನೀವು ಕಮ್ಮಿ ಹಚ್ಕೊಂಡ್ರೇನ್ರಿ?
ನೀವು ಅರ್- ಹಿಂಗೇನೆ ಮೇಡಮ್ ನಾವು ಮಾತಾಡೋದು. ನಮಗೆ ನೋವು ಇದೆ.
ಮಾತಾಡಿ ಪ್ರಯೋಜನ ಇಲ್ಲ ಮೇಡಮ್, ನಾವು ಕೆಲಸ ಮಾಡ್ತಾ ಮಾತಾಡಿ ಪ್ರಯೋಜನ ಇಲ್ಲ ಇವಾಗ.
ಹನ್ನೆರಡು ಕಾಲಿಂದ ಅದ್ರ ನೆಕ್ಸ್ಟ್ ಬಂದಿರೋ ಇವಾಗ ನಂದು ಎಷ್ಟು ಮೇಡಮ್ ಇಲ್ಲಿ ಟೈಮ್? ಟೈಮ್ ಎಷ್ಟು ಮೇಡಮ್? ಹನ್ನೆರಡು ಕಾಲು. ಅದೆಷ್ಟು ಮೇಡಮ್?
ಅಲ್ಲ, ಬೇರೆಯವರು
ಹನ್ನೆರಡು ಇಪ್ಪತ್ತೈದು.
ನೀವು ಯಾವ ಆಪರೇಟರ್ ಕಡೆಯಿಂದ ಬಂದ್ರಿ?
ಮೇಡಮ್, ನಾವು ನೋಡ್ತಾ ಇದ್ದೀವಿ.
ಅವ್ರದ್ದಾಯ್ತು, ಅವ್ರದ್ದಾಯ್ತು ಸೇಮ್.
ಯಾವ ಆಪರೇಟರ್ ಕಡೆಯಿಂದ ಬಂದ್ರಿ? ನೀವು ಫಸ್ಟ್ ಹೋದ್ರೆ ಇವ್ರು ಫಸ್ಟ್ ಹೋದ್ರು?
ನಾನು ಫಸ್ಟ್ ಹೋಗಿದ್ದು,
ನೋಡಿ,
ನೀವು ಫಸ್ಟ್, ಇವ್ರು ಫಸ್ಟ್, ಇವ್ರು ಹೋಗಿದ್ ಫಸ್ಟ್.
ನಾನು ಫಸ್ಟ್ ಹೋಗಿದ್ದು. ಕೇಳಿ, ಅಲ್ಲಿ ನನ್ನ ಹತ್ರ ರೆಕಾರ್ಡ್ ಇದೆ, ನಿಮ್ಮ ಹತ್ರ ಇರ್ಬೇಕಲ್ಲ ಟೈಮ್ ಸ್ಟ್ಯಾಂಪು.
ಅವ್ರು ಹೋಗಿದ್ದು ಅಂದ್ರೆ ನೀವ್ಯಾಕೆ ನಿಮ್ ಡಾಕ್ಯುಮೆಂಟ್ ಕೊಟ್ರಿ?
ನನ್ನ ಇವ್ರನ್ನೇನು ಕರೆದಿದ್ದು? ಅವ್ರು ಬೇರೆ ಯಾರು ಅಲ್ಲ, ಅವರು ನನ್ನ ಅಣ್ಣ.
ಹೋಗಿ ಡಾಕ್ಯುಮೆಂಟ್ ಅಷ್ಟೇ ಹೋಗೋದು ಕಲಿಯೋದು.
ಇಲ್ಲ ಮೇಡಮ್, ಅವ್ರನ್ನ ಕೇಳಿ, ಅಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನ್ ಮೇಡಮ್ ನೀವು ಬ- ಪುಷ್ಪ ಅವರು ಯಾರಮ್ಮ?
ಅವ್ರಿಗೇನ್ ಗೊತ್ತಾಗಲ್ಲ ಯಾರು ಇವ್ರು?
ನೀವು ಫಸ್ಟ್ ಬಂದಿದ್ದು ಯಾರಮ್ಮ? ಫಸ್ಟ್ ಬಂದಿದ್ದು ಯಾರು?
ಕಾಳಪ್ಪ ಯಾರು?
ಹಾ, ನಾನೇ.
ಇವ್ರ್ಯಾರು?
ನನ್ನ ಶ್ಯೂರಿಟಿ, ನನ್ನ ಮಗ, ನನ್ನ ನನ್ನ ಮಗ ಮಗ
ಸಾಕ್ಷಿ ಹಾಕಕ್ ಬಂದವರೆಲ್ಲ ಸಾಕ್ಷಿ ಹಾಕಕ್ ಬಂದವರೆಲ್ಲ ಹೊರಗಡೆ ಕೂರಿಸಿ ಅಂದೆ ತಾನೇ ನಾನು.
ಹೌದು,
ನಾವು ಹೊರಗಡೆಯಿಂದ ಬಂದಿದ್ದೀವಿ ಮೇಡಮ್,
ನೀವು ಹೊರಗಡೆ ನಿಲ್ಸಿ ಕೂಗಾಡಿಸ್ತಾ ಇದ್ದೀರಾ?
ನಾವು ಹೊರಗಡೆ ಹೊರಗಡೆಯಿಂದ ಬಂದಿದ್ದು.
ಹೊರಗಡೆಯಿಂದ ಇವಾಗ ಬಂದಿರೋದು
ಲಿಂಗರಾಜು, ಪೊಲೀಸ್ ಕರೀರಿ.
ಕರೀರಿ, ಕರೀರಿ, ದಯವಿಟ್ಟು ಪೊಲೀಸ್ ಕರೀರಿ,
ಹೊರಗಡೆಯಿಂದ ಇವಾಗ ಬಂದಿರೋದು. ಅಲ್ಲ, ನಾವು ಹೊರಗಡೆಯಿಂದಾನೇ ಇವಾಗ ಬಂದಿರೋದು.
ಕರೀರಿ,
ಕರೀರಿ,
ಈಗ ನಾವು ಹೊರಗಡೆಯಿಂದ ಬಂದಿದ್ದು.
ಹೊರಗಡೆಯಿಂದಾನೇ ಬಂದಿರೋದು.
ಕರೀರಿ. ಬೇರೆ
ಅಲ್ಲ, ನೀವು ನಾವು ಕೇಳಂಗಿಲ್ವಾ?
ಕರೀರಿ.
ನಾವು ನಿಮ್ಮನ್ನು ಮಾತಾಡ್ಸ್ಬೋದಾ, ಕೇಳ್ಬೋದಾ? ಅಧಿಕಾರ ಇದೆಯಾ ನಿಮ್ಗೆ?
ಸುಮ್ ಸುಮ್ನೆಲ್ಲ ಕೂಗಾಡಂಗಿಲ್ಲ.
ಸುಮ್ಮನೆ ಸುಮ್ಮನೆ ಎಲ್ಲ ನಾವು ಮಾತಾಡ್ತಿಲ್ಲ, ನಾವು
ಈಗ
ಕೊಡಿ ಅಲ್ಲಿ.
ಕೇಳ್ತಾ ಇದ್ದೇವೆ.
ಇವಾಗ ಮೇಡಮ್ ಟ್ವೆಲ್ ಫಿಫ್ಟೀನು ಇದು ನಾನು ಫಸ್ಟ್ ಕೊಟ್ಟಿದ್ದೀನಿ.
ಬಾ.
ಅದಾದ್ಮೇಲೆ ಅವ್ರು ಬಂದಿರೋದು, ಅವ್ರದ್ದಾಗಿದೆ, ನಂದಾಗಿಲ್ಲ. ಹೋಗಿ ಕ- ನಿಂತ್ಕೊಂಡೆ, ನಿಂತ್ಕೊಂಡ್ರೆ ಇಲ್ಲಿಗೆ ಬಂದಿಲ್ಲ, ಅಲ್ಲಿ ಇರ್ಬೋದು ಅಂತ ಹೇಳಿದ್ರು.
ನೀವ್ಯಾಕೆ ಹತ್ತುವರೆ ಅಂತ ಸುಳ್ಳು ಹೇಳಿದ್ರಿ?
ನೀವು ಸೀಟ್ ಹತ್ತು ಕಾಲಿಗೆ ನಾನು ಬಂದಿದ್ದೀನಿ ಮೇಡಮ್ ಇಲ್ಲಿಗೆ.
ನೋಡಿ,
ಯಾರು ಬಾ ಅಂದ?
ಏನಕ್ಕೆ ಬಂದಿದ್ದು ಅಂತಂದ್ರೆ ಎಲ್ಲ
ನಿಮ್ಮ ಹನ್ನೆರಡು ಕಾಲ್ ಫೈಲಿಗೆ ಹನ್ನೆರಡು ಕಾಲಿಗೆ ಬನ್ನಿ ನೀವು.
ಮೇಡಮ್ ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ಒ- ಹತ್ತು ಕಾಲಿಗೆ ನಾ ಬಂದು ಎಲ್ಲ ಫಿಲ್ ಮಾಡಿ ರೆಡಿಯಾಗಿ ಇಟ್ಟಿದ್ದೀನಿ.
ಹತ್ತು ಕಾಲಿಗೆ ಬಂದೆ ಅಂತ ಸುಳ್ಳು ಹೇಳ್ಬೇಡಿ. ನಾವು ಬಾ
ನೀವು ಹತ್ತು ಕಾಲ್ ನನ್ನ ಕೇಳಬೇಡಿ.
ಡಾಕ್ಯುಮೆಂಟ್ ನಾನು ಎಲ್ಲಿಂದ ಕಳ್ಸಿದ್ರೆ ಅದು ಬರೋ ಆರ್ಡರ್ ಅಲ್ಲಿ ನನ್ನ ನಂಬರ್ ಹಾಕಿಡು ನೀನು.
ಅದೇ ಮೇಡಮ್ ನಂಬರ್ ಹಾಕಿರೋದು ಅವರು.
ಇವ್ರದಂಗೆ ಅವ್ರದಂಗೆ ಬೇಗ ಆಯ್ತು.
ಅವರ ಮೇಲೆ ನಾವು ಬಂದಿರೋದು, ಅವ್ರ ಕರೆದ ಮೇಲೆ ನಾವು ಬಂದಿರೋದು.
ಇವರಿಗಿಂತ ಮುಂಚೆ ನಾವು ಬಂದಿರೋದು ಮೇಡಮ್.
ಹಾ, ಇದು ನಿಮ್ ಲಾಗಿನಲ್ಲಿ ಇಲ್ವಾ
ಹಾ, ಮತ್ತೆ ಯಾರ್ದು ತಪ್ಪು ಮೇಡಮ್?
ರೀ? ನಿಮ್ ಲಾಗಿನಲ್ಲೇ ಇಲ್ಲ, ಯಾಕೆ ಇವ್ರ ಹತ್ರ ಕೂಗಾಡ್ತಾ ಇದ್ದೀರಿ?
ಯಾರ್ದು ತಪ್ಪು ಮೇಡಮ್? ಯಾರ್ದು ತಪ್ಪು? ನೀವು ಅದನ್ನೇ ಹೇಳಿ, ಯಾರ್ದು ತಪ್ಪು? ನಮ್ ತಪ್ಪ, ನಿಮ್ಮ ತಪ್ಪ?
ಹೆಂಗ್ರಿ ತಪ್ಪಾಗಲ್ಲ
ಇವಾಗ ನಾನು ಅವ್- ಅವ್ರಿಗಿನ ಮುಂಚೆ ನಾನು ಹೋಗಿದ್ದೀನಾ? ಹೌದಾ ಮೇಡಮ್? ಪುಷ್ಪ ಅವರೇ, ನಾನು ತಾನೇ ಫಸ್ಟ್ ಬಂದಿದ್ದು. ಅದಾದ್ಮೇಲೆ ಅವ್ರು ಬಂದಿದ್ದಾರಲ್ವಾ? ಅವ್ರದ್ದಾಗಿದೆ, ನಂದಾಗಿಲ್ಲ. ಯಾಕೆ ಮೇಡಮ್ ಹೇಳಿ?
ಇವರಿಗಿಂತ ಮುಂಚೆ ನಾನು ಬಂದಿರೋದು.
ರೀ? ಅವರು ಅವ್ರ ಲಿಸ್ಟ್ ಅಲ್ಲಿ ಇರೋ ತರ ಕರೀತಾರ ಅವರು.
ಹಂಗೆ ಮೇಡಮ್ ಕರ್ದಿರೋದು. ಬಂದ್ರೆ ನನ್ನ ಫೈಲೇ ಬಂದಿಲ್ಲ ಅಂತ ಹೇಳ್ತಾರೆ, ಯಾಕೆ?
ಇದು ಲಿಂಗರಾಜ್ ಹತ್ರ.
ಹಾ, ಮತ್ತೆ ನೀವು ಅಲ್ಲಿ ಸೀಟು ಅಂತ ಬರ್ದಿದ್ದೀರಲ್ಲ ಮೇಡಮ್.
ಅಯ್ಯೋ, ಏನ್ರಿ ತಪ್ಪೇ ಮಾಡಬಾರ್ದಾ?
ಹೋಟೆಲ್ ನೀವು ತಪ್ಪು ಮಾಡಿದ್ದೀರಲ್ವಾ?
ಓ, ಒನ್ ಟೂ ಬರ್ದಿದ್ದು ತಪ್ಪೇನ್ರಿ ನಿಮಗೆ?
ತಪ್ಪು ತಪ್ಪು ತಪ್ಪೇ ಮೇಡಮ್. ನಾವು ಅವ್ರ ಹತ್ರ ಹೋಗಿದ್ದೀವಿ.
ಅವ್ರು ಕರೀತಾರೆ, ಅವ್ರು ಹಂಗೇನ್ ತಪ್ಪಾಗಲ್ಲ ರೀ. ಸುಮ್ನೆ ಸುಮ್ನೆ ಇರ್ರಿ.
ಇವಾಗ ಅವರು ಅವ್ರು
ರೀ, ಹೇಳಕ್ ಕೇಳಿಸ್ಕೊಡ್ರಿ, ಸ್ವಲ್ಪ ಹೇಳಕ್ ಕೇಳಿಸ್ಕೊಡ್ರಿ, ಹೇಳಕ್ ಕೇಳಿಸ್ಕೊಡ್ರಿ.
ಸರಿಯಾಗಿ ಮಾತಾಡಿ. You are paid by my
ನೀವು ಸರಿ ಮಾತಾಡಿ.
ಕಿರ್ಚಿ ಮಾಡಿ
Lingaraj, Lingaraj, ನೀನು ಬಂದಿಲ್ಲ.
tax paid money, ಗೊತ್ತಾಯ್ತಾ?
ಅವ್ರ ಹತ್ರ ಬರೋ ಲಿಸ್ಟ್ ಅಲ್ಲಿ ಅವ್ರು ಕರೀತಾರೆ.
ಜನರ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಿ ಮೇಡಮ್.
ಇವ್ರ ಹತ್ರ ಬರ್ಲಿ, ಅವ್ರ ಹತ್ರ ಬರ್ಲಿ, ನಾನ್ ಸುಮ್ಮನೆ
ನಿಮ್ಗೆ ನಿಮ್ಮ salary paid by my money, ನನ್ನ ಟ್ಯಾಕ್ಸ್ ಇಂದ ನೀವು ಪೇ ಮಾಡ್ತಾ ಇರೋದು.
ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ.
ನಿಮ್ಗೆ ಸ್ಯಾಲರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್ ಪೇಡ್ ಮನಿ.
ನೀವು ಸಾಲ ತಗೊಂಡು ನನ್ನ ಟ್ಯಾಕ್ಸು.
ಏನೋ ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ.
ಸಾಲ ತಗೊಳ್ತಿರೋದು ನಾನ್ ಕಟ್ಟೋ ಟ್ಯಾಕ್ಸ್ ರೀ.
ಹೌದಾ? ನಿಮ್ಮ ನಿಮ್ಮ ಟ್ಯಾಕ್ಸ್ ಇಂದ ನಾವು ಸಾಲ ತಗೊಳ್ತಾ ಇರೋದು ಅಂದ್ರೆ ನಿಮ್ಮ ಜಾಬಿಂದ ಕೊಡ್ತಾ ಇರೋ, ನಿಮ್ಮ ಜಾಬಿಂದ ನಾವು ತಗೊಳ್ತಾ ಇದ್ವಿ ಸಾಲ.
ಹೌದು, ಮತ್ತೆ ನಾನು ಟ್ಯಾಕ್ಸ್ ಕಟ್ಟಲ್ಲ? ನೀವು ಒಬ್ಬರೇ ಟ್ಯಾಕ್ಸ್ ಕಟ್ತೀರಾ? ನೀವು ಮಾತ್ರ ಟ್ಯಾಕ್ಸ್ ಕಟ್ತೀರಾ? ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ.
ರೀ, ಸರ್ಕಾರ ಕೊಡ್ತಾ ಇರೋದು ಟ್ಯಾಕ್ಸ್ ಪೇಡ್ ಮನಿ, ನಮ್ಮ ಟ್ಯಾಕ್ಸ್ ಪೇಡ್ ಮನಿ, ಅರ್ಥ ಆಯ್ತಾ?
ನನ್ನ ಜಾಬ್ ನಾನು ಕೇಳಿಲ್ಲ, ನನ್ನ ಟ್ಯಾಕ್ಸ್ ನಾನು ಕೇಳಿದ್ದು. ನನ್ನ ಟ್ಯಾಕ್ಸ್, ನನ್ನ ಟ್ಯಾಕ್ಸ್, ನನ್ನ Tax.
ನೀವು ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. Whether it is your money or my money, ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು,
ಲಿಂಗರಾಜ್ ಪೊಲೀಸ್ ಕರೀರಿ.
ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು, ಅರ್ಥ ಆಯ್ತಾ?
ಎಲ್ಲ ಇಲ್ಲಿ ಎಲ್ಲ ನನ್ನ ಹತ್ರ ಬೇಡ.
ನಿಮಗೆ ಬಂದ್ಬಿಟ್ಟು ಇಲ್ಲಿ ಬೆಗ್ ಮಾಡ್ಕೊಂಡು ದಮ್ಮಯ್ಯ ಮೇಡಮ್ ಅದು ಮಾಡಿ ಇದು ಮಾಡಿ, ಅದು ಸಾಧ್ಯ ಇಲ್ಲ ಮೇಡಮ್, ಅರ್ಥ ಆಯ್ತಾ?
ನೀವು ದಮ್ಮಯ್ಯ ಅಂತ ಕೇಳಿದಂಗೆ ನೀನ್ ಯಾರು ದಮ್ಮಯ್ಯ ಅನ್ನೋದು?
ಅವಶ್ಯಕತೆ ಇಲ್ಲ. ನಾನು ಇವಾಗ ಕೇಳಿರೋದು ಹನ್ನೆರಡು ಕಾಲು ನನ್ನ ಟೈಮಿಂಗ್ಸು, ಹನ್ನೆರಡು ಹದಿನೈದು, ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಅವ್ರದ್ದು ಆಗಿದೆ, ನಂದು ಯಾಕೆ ಆಗಿಲ್ಲ?
ಅವ್ರ ಹತ್ರ ಬರೋ ಲಿಸ್ಟ್ ಅವ್ರು ಕರೀತಾರೆ. ಅವ್ರ ಅವ್ರ ಈ ಕೌಂಟರ್ಗೆ ಹೋಗಿದ್ದೀರಿ ಅಷ್ಟೇ.
ಸಿಂಪಲ್ ಕ್ವಶನ್
ಅದು
ಅಷ್ಟೇ. ಅಂದ್ರೆ ನಿಮ್ಮ ತಪ್ಪು ಮೇಡಮ್, ನಮ್ಮ ತಪ್ಪಲ್ಲ
ಅದೇನ್ ತಪ್ಪೇನಿಲ್ಲ, ಅವ್ರು ಕರೀತಾರೆ, ಅವ್ರು ಕರೀತಾರೆ, ಅವ್ರು ಕರೀತಾರೆ.
ಮೇಡಮ್. ಟ್ವೆಲ್ವ್ ಫಿಫ್ಟೀನ್ಗೆ ನಾನು ಬಂದಿದ್ದೀನಿ, ಅವ್ರದ್ದು ಟ್ವೆಲ್ವ್ ಟ್ವೆಂಟಿ ಫೈವ್, ನಂದು ಫಸ್ಟ್ ಆಗ್ಬೇಕಾ ಅವ್ರದ್ದು ಆಗ್ಬೇಕಾ?
ಅವ್ರು ಅವ್ರ ಲಿಸ್ಟಲ್ಲಿ ಬಂದಿದೆ.
ಆಮೇಲೆ ಒನ್ ಫಿಫ್ಟೀನ್ ಅಂತ ಆಗಿದೆ, ಅದೇ ಹೇಗೆ ಮೇಡಮ್ ಆಗುತ್ತೆ?
ಹೆಂಗೆ ಅವ್ರ ಲಿಸ್ಟಲ್ಲಿ ಬರೋದು ಅವ್ರು ಕರೀತಾರ್ರಿ.
ಒನ್ ಫಿಫ್ಟೀನ್ ಅಲ್ಲಿ ಆಗಿದೆ ಮೇಡಮ್, ಅಲ್ಲಿ ಆಗಿದೆ ಮೇಡಮ್ ಒನ್ ಫಿಫ್ಟೀನ್.
ಒನ್ ಫಿಫ್ಟಿನ ಅವ್ರ ಲಿಸ್ಟಲ್ಲಿ ಬಂದಿದ್ದವ್ರು ಕರೀತಾರೆ.
ಅವಾಗ ನಂದು ಯಾಕೆ ಮೇಡಮ್ ಬರಲೇ ಇಲ್ಲ? ಅಲ್ಲ ಮೇಡಮ್, ನಂದು ಯಾಕೆ ಬರಲೇ ಇಲ್ಲ?
ನಾನು ಇಲ್ಲಿಂದ ಕಳ್ಸೋ ಲಿಸ್ಟಲ್ಲಿ ಅವ್ರಿಗೆ ಹೋಗ್ಬೇಕು.
ಅಂದ್ರೆ ನೀವು ಪರ್ಪಸ್ಲಿ ನನ್ನ ಡಿಲೇ ಮಾಡಿದ್ದೀರಾ?
ಓ, ನಿಮ್ಗೇನ್ ಗೊತ್ತಾ ನನಗೆ ನೀವು ಯಾರು ಅಂತ?
ಅಲ್ಲ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನೇಮ್ ಪ್ಲೇಟ್ ಇಲ್ಲ, ನೀವು ಯಾರು ಅಂತ ಗೊತ್ತಿಲ್ಲ, ಯಾರು ಅನ್ನೋನ್. ನಿಮ್ ನೇಮ್ ಪ್ಲೇಟ್ ಇದೆಯಾ? ನಿಮ್ಮ ಡೆಸಿಗ್ನೇಷನ್ ಇದೆಯಾ? ನೀವು ಯಾರು ಮೇಡಮ್?
ಏನ್ ರೇಟ್
ನೀವು ಯಾರು ಮೇಡಮ್? ಇಲ್ಲಿ ನಮ್ಗೆ ಗೊತ್ತೇ ಇಲ್ಲ, ಎಲ್ಲೂ ಇಲ್ಲ. ನೀವು ಸಬ್ ರಿಜಿಸ್ಟ್ರಾರ್ ಅಂತ ಎಲ್ಲೂ ಇಲ್ಲ, ನಿಮ್ಮ ಹೆಸರು ಇಲ್ಲ.
ಎಲ್ಲೂ ಇಲ್ಲ. ನೀವ್ ಯಾಕೆ ಬಂದ್ರಿ ಮತ್ತೆ ನನ್ನ ಹತ್ರ?
ನಮ್ಮ ಆಫೀಸ್ ಇದು, ನಮ್ಮ ಆಫೀಸ್, ನಮ್ಮ ಕೆಲಸಕ್ಕೆ ಬಂದಿರೋದು. ನೀವು ಇಲ್ಲಿ ಕೂತಿದ್ದೀರಾ?
ನಿಮಗೆ ನಾನು ಯಾರು ಅಂತ ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ವಾ? ಯಾಕೆ ಮಾಡ್ತಾ ಇದ್ದೀರಾ?
ಹೌದಲ್ಲ? ನೀವು ಯಾರು ಅಂತ ಗೊತ್ತಿಲ್ಲ, ಯಾಕೆಂದ್ರೆ ನಿಮ್ಮ ನೇಮ್ ಪ್ಲೇಟ್ ಇಲ್ಲ.
ಹಾ, ಇಲ್ಲ,
ಕಾನೂನು ಪ್ರಕಾರ ನೀವು ನೇಮ್ ಪ್ಲೇಟ್ ಹಾಕೋಬೇಕು, ಹೌದಾ? ನೀವು I D ಕಾರ್ಡು ಇಲ್ಲ, I D card ಇಲ್ಲ, ನಿಮ್ಮ ಡೆಸಿಗ್ನೇಷನ್ ಇಲ್ಲ.
ಏನಿಲ್ಲ, ನಮ್ಗೇನ್ ಕೊಡೋದಿಲ್ಲ, ನಮ್ಗೇನ್ ಕೊಡೋದಿಲ್ಲ, ಕೊಡೋದಿಲ್ಲ ರೀ. ನೇಮ್ ಪ್ಲೇಟ್ ಅಲ್ಲಿ ಕೊಡೋದಿಲ್ಲ ನಮಗೆ.
ನೀವು ಯಾರು ಅಂತಾನೆ ಗೊತ್ತಿಲ್ಲಲ್ಲ ಮೇಡಮ್. ನಿಮ್ಮ I D card ಕೂಡ ಎಲ್ಲಿ ಮೇಡಮ್?
ಡೋರ್ ಎದುರುಗಡೆ ಹಾಕಿಲ್ವಾ?
ಇಲ್ಲಿ ಏನ್ ಹಾಕಿದ್ದಾರೆ ಮೇಡಮ್?
ಆ ಕಡೆ ಹೋಗಿ ಓದ್ ನೋಡಿ, ಆ ಕಡೆ ಹೋಗಿ ಓದ್ ನೋಡಿ, ಹೋಗಿ ಓದ್ ನೋಡಿ.
ಏನಿದೆ ಮೇಡಮ್? ಆ ಕಡೆ ಏನಿದೆ? ಓಪನ್ ಮಾಡಿ. ಏನಿದೆ ಮೇಡಮ್ ಇಲ್ಲಿ? ಸಾಲಾಗಿ ಬನ್ನಿ, ಸಾರ್ವಜನಿಕ ವಿಶೇಷ ಸೂಚನೆ, ತಮ್ಮ ಮೊಬೈಲ್ ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿ ಒಳಗೆ ಪ್ರವೇಶ ಮಾಡಬೇಕು. ಅಷ್ಟು ಬಿಟ್ಟರೆ ಏನಿದೆ ಮೇಡಮ್? ಏನಿದೆ ಹೇಳಿ? ಓದಿ ಹೇಳಿದ್ದೀನಲ್ಲ, ಅಷ್ಟೇ ಇರೋದು, ಅಷ್ಟೇ ಇರೋದು
ಬೋರ್ಡ್ ಕೊಟ್ಟಿದಾರ, ಅದನ್ನ ಹಾಕಿದೀವಿ. ನಾವೇನು ಎಕ್ಸ್ಟ್ರಾ ಬೋರ್ಡ್ ಹಾಕೊಳಂಗಿಲ್ಲ. ನಮಗೆ ಕೊಡ್ತಾರೆ ಅಷ್ಟೇ ಹಾಕ್ಬೇಕು.
ಅಲ್ಲಿ, ಅಷ್ಟೇ. ಇವಾಗ ಆ ಬೋರ್ಡ್ ಹಾಕಿದ್ದೀರಲ್ಲ ಪ್ರಿಂಟ್, ಹಾಗೆ ನೀವು ಯಾರು, ನಿಮ್ಮ ಡೆಸಿಗ್ನೇಷನ್ ಏನು ಹಾಕ್ಬೋದಿತ್ತಲ್ಲ, ನೀವು ಹಾಕಿಲ್ವಲ್ಲ? ಸಿಂಪಲ್. ಹನ್ನೆರಡು ಕಾಲು ನನ್ನ ಟೈಮಿಂಗ್ಸು, ಹನ್ನೆರಡು ಇಪ್ಪತ್ತೈದು ಆಗಿದೆ, ಒಂದು ಇಪ್ಪ ಹದಿನೈದರದ್ದು ಆಗಿದೆ, ನಂದೇನಕ್ಕೆ ಆಗ್ಲಿಲ್ಲ? Simple question, simple question.
ಆಯ್ತು ಹೇಳಿ ನಾನು
ನೀವು ಅಲ್ಲಿ ಸಿ ಟೂ ಅಂತ ಬರೆದಿದ್ದೀರಾ, ಅಲ್ಲಿ ನೋಡಿದ್ರೆ ಸಿ ಒನ್ಗೆ ಫೈಲ್ ಹೋಗಿದೆ. ಸಿಂಪಲ್.
ಏನಾಗುತ್ತೆ? ಸಿ ಒನ್ಗೆ ಹೋಗ್ಬಿಟ್ರೆ ಏನ್ ತಪ್ಪಾಗುತ್ತೆ?
ಇವಾಗ ನೀವು ಹೇಳಿದಿರಲ್ಲ ಮೂರು ಗಂಟೆ ಮೇಲೆ ಬನ್ನಿ ಅಂತ ಹೇಳ್ತೀರ, ಲಾಗೌಟ್ ಮಾಡು.
ಅವ್ರು ಕರೀತಾರೆ ಅಷ್ಟೇ, ಅವ್ರು ಕರೀತಾರೆ ಅಷ್ಟೇ. ಯಾಕೆ ನಾವು ಊಟ ಮಾಡಕ್ ಬೇಡವಾ?
Time is money madam. ನಮ್ಮ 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 ಟೈಮ್ಗೂ ದುಡ್ಡಿದೆ, ಬಂದ್ಬಿಟ್ಟು ಇಲ್ಲಿ ಬೆಳಿಗ್ಗೆಯಿಂದ ಕಾಯ್ಕೊಂಡು ಕೂರೋದಲ್ಲ.
ನಮಗೆ ಟೈಮ್ ಇದೆ, ನಮಗೂ ಊಟ ಮಾಡಕ್ ಟೈಮ್ ಇದೆ ಅಷ್ಟೇ.
ನಾನು ಕೇಳಿರೋದು ನಿಮ್ಮ ತಪ್ಪಿಗೆ ನಾನು ಯಾಕೆ ವೆಯ್ಟ್ ಮಾಡಬೇಕು ಅಂತೇಳಿ ಅಷ್ಟೇ.
ಏನ್ ತಪ್ಪಾಗಿದೆ? ಏನೂ ತಪ್ಪಾಗಿಲ್ಲ.
ನೀವು ಹೇಳಿದ್ರಲ್ಲ ಸಿ ಟು ಅಂತ ಬರೆದು ಬಿಟ್ಟಿದ್ದೀನಿ, ಸಿ ಒನ್ಗೆ ಹಾಕಿ ಕಳಿಸಿದ್ದೀನಿ ಅಂತೇಳಿ.
ನಾನ್ ಸಿ ಒನ್ ಕಳ್ಸಿದೀನಿ, ಏನಾಗುತ್ತೆ?
ಹ್ಮ್ ಅಲ್ಲಿ ಬರ್ದಿರೋದೇನು ಸಿ ಟು ತಾನೆ?
ಏನೂ ಆಗಲ್ಲ. ಸಿ ಒನ್ ಹೋಯ್ತು, ಸಿ ಟೂ ಬಂದಿದೆ, ಏನೂ ಆಗಲ್ಲ, ತಪ್ಪೇನಾಗಲ್ಲ.
ನೀವು ಸಿ ಟು ಅಂತ ಬರ್ದಿತ್ತಾನೆ ಅಲ್ಲಿ
ಸಿ ಒನ್ ಬಂದು ಸಿ ಟು ಹೋಯ್ತು ಅಂದ್ರೆ
ಮೇಡಮ್. ನಂದು ನಮ್ದು ಸೀರಿಯಲ್ ಪ್ರಕಾರ ಆಗ್ಬೇಕಲ್ವಾ? ಆಗಿಲ್ವಲ್ಲ?
ಅವ್ರು ಕರೀತಾರ್ರಿ ಅಷ್ಟೇ.
ಅದೇನು ಕರೀತಾರ್ರಿ ಅಷ್ಟೇ, ನಿಮ್ಗೆ ಅಷ್ಟೇ ಅದು, ನಮ್ಗೆ ಅಷ್ಟೇ ಅಲ್ಲ, ನಮಗೂ ಟೈಮ್ ಇದೆ ಮೇಡಮ್, ನಮಗೂ ಟೈಮ್ ಇದೆ, ಅರ್ಥ ಆಯ್ತಾ?
ಅಷ್ಟೇ, ನಮಗೂ ಅಷ್ಟೇನೆ. ಏನ್ ಟೈಮ್ ಇದೆ?
ಆಲ್ರೆಡಿ ನೀವು ಸಾಕು ಮೇಡಮ್, ನಮ್ದು ದಯವಿಟ್ಟು ಬೇಗ ಮಾಡಿಸಿ ಅಷ್ಟೇ, ನಾವು ಕೇಳೋದು ಅಷ್ಟೇ.
ಇಲ್ಲ, ಆಗಲ್ಲ. ನಾವೀಗ ಊಟ ಮಾಡ್ತೀವಿ.
ಹ?
ಇವಾಗ ನಮ್ಗೆ ಲಂಚು
ಮತ್ತೆ ನಮ್ಗೆ ಯಾಕೆ ಮೇಡಮ್ ಹನ್ನೆರಡು ಕಾಲಿಗೆ ಅಂತ ಬರ್ದಿರೋದು?
ಹನ್ನೆರಡು ಕಾಲ್ಗೆ ಅಂದ್ರೆ ಎಷ್ಟು ಜನ ಮಾಡೋದು ನಾವು ಒಂದ್ ದಿನಕ್ಕೆ?
ಅಲ್ಲ ಮೇಡಮ್, ನೀವು ನನಗೆ ಹನ್ನೆರಡು ಕಾಲಿಗೆ ಅಂತ ಬರ್ದಿದ್ದೀರಾ, ಹನ್ನೆರಡು ಇಪ್ಪತ್ತೈದು ಆಗಿದೆ, ಹನ್ನೆರಡು ಮೂವತ್ತೈದು ಆಗಿದೆ, ಒಂದು ಕಾಲು ಆಗಿದೆ, ಒಂದು ಕಾಲರದ್ದು ಆಗಿದೆ, ಬಟ್ ನಂದು ಹನ್ನೆರಡು ಹದಿನೈದರದ್ದು ಯಾಕೆ ಆಗಿಲ್ಲ?
ಒಂದು ಜನ ಮಾಡೋದು ಅಷ್ಟೇ ಆಗೋದು. ಎಷ್ಟಾಗುತ್ತೆ ಅಷ್ಟೇ ಆಗೋದು.
ಕ್ವಶನ್ ಅಷ್ಟೇ.
ಎಷ್ಟಾಗುತ್ತೆ ಅಷ್ಟೇ ಆಗೋದು ರೀ. ಒಂದು ಅಷ್ಟೆಲ್ಲ ಆಗೋದಿಲ್ಲ ಯಾರು.
ನನ್ನ ನೆಕ್ಸ್ಟ್ ಬಂದಿರೋರ್ದು ಆಗಿದೆ, ನಂದು ಯಾಕೆ ಆಗಿಲ್ಲ ಅಂತ ಹೇಳಿ ಅಷ್ಟೇ.
ನಿಮ್ ನೆಕ್ಸ್ಟ್ ಬಂದಿರೋರು ನೀವೇ ನೋಡ್ಕೋಬೇಕು. ಕ್ಯೂನಲ್ಲಿ ನಿಂತ್ಕೋಬೇಕು ನೀವು. ನೀವು ಹೆಣ್ಮಕ್ಳ ಫೈಲ್ ಕೊಟ್ಟ ಕ್ಯೂ ಯಾಕೆ ನಿಂತಿಲ್ಲ ನೀವು?
ಮೇಡಮ್, ಫೈಲ್ ಕೊಟ್ಟಾಗಿದೆ, ಕ್ಯೂ ಅಲ್ಲಿ ನಿಂತು ಏನ್ರಿ ಮಾತಾಡ್ತೀರಾ? ಏನ್ ಮಾತಾಡ್ತೀರಾ ಹೇಳಿ? ನೀವು ನೋಡಿದೀರಾ ಕ್ಯೂ ಕ್ಯೂ ಅಲ್ಲಿ ನಿಂತಿಲ್ಲ ಅಂತೇಳಿ?
ಕ್ಯೂ ಯಾಕೆ
ಕ್ಯೂ ಅಲ್ಲಿ ನಿಂತಿನ ಕೊಟ್ಟಿರೋದು. ನೀವು ಮಾಡಿರೋ ಮಿಸ್ಟೇಕ್ಗೆ ನಾನು ಅವ್ರು ನನ್ನ ಹಿಂದೆ ಇದ್ದಿದ್ದು, ಅವ್ರದ್ದು ಯಾಕೆ ಮೊದಲು ಆಗಿದ್ದು ಅಂದ್ರೆ ನೀವು ಅವ್ರದ್ದು ಸಿ ಟು ಅಂತ ಕರೆಕ್ಟ್ ಆಗಿ ಬರ್ದಿದ್ದೀರಾ, ಅಲ್ಲಿ ಕಳಿಸಿದ್ದೀರಾ.
ಇವ್ರದ್ದೇನಾಯ್ತು ಮೊದಲು?
ನಂದು ಸಿ ಟು ಅಂತ ಬರ್ದಿದ್ದೀರಾ, ಸಿ ಒನ್ಗೆ ಕಳಿಸಿದ್ದೀರಾ.
ನೀವು ಒಂದಲ್ಲಿ ಕರೀತಾರೆ ನಿಮ್ಮನ್ನ, ಎಲ್ಲೂ ಹೋಗಲ್ಲ. ಲಿಂಗರಾಜ್ ಒಂದು ರೆಕಾರ್ಡ್ ಮಾಡಿ ಅಂತಿದ್ದೀನಿ, ನೀವೆಲ್ಲೂ ಹೋಗ್ರಿ. ಪೊಲೀಸ್ ಕರೀರಿ.
ಮಾಡಿ ಬರ್ರಿ ಬರ್ರಿ ಬರ್ರಿ, ರೆಕಾರ್ಡ್ ಮಾಡ್ರಿ. ನೀವು ದುಡ್ಡು ತಗೊಂಡಿರೋದು ರೆಕಾರ್ಡ್ ಮಾಡಿದ್ದೀನಿ, ಬನ್ನಿ. ಬ್ರೋಕರ್ಗಳ ಹತ್ರ ತಗೊಂಡಿರೋ ತೋರಿಸ್ತೀನಿ ನಿಮ್ಗೆ, ಎಲ್ಲ ತೋರಿಸ್ತೀನಿ.
ಯಾವ ಬ್ರೋಕರ್ ಕರೀರಿ, ಯಾವನಾದ್ರು ಒಬ್ಬನ್ ಕರೀರಿ.
ಕೋ ತೋರಿಸ್ತೀನಿ ಬಿಡಿ.
ಏನ್ ತೋರ್ಸೋದು ನೀವು?
ಹ್ಮ್ ಏನು ತೋರಿಸ್ಬೇಕು ಅದನ್ನ ತೋರಿಸ್ತೀವಿ, ಅರ್ಥ ಆಯ್ತಾ? ನಂದು ಟ್ವೆಲ್ ಫಿಫ್ಟೀನು ಯಾಕೆ ಆಗಿಲ್ಲ? ಟ್ವೆಲ್ ಟ್ವೆಂಟಿ ಫೈವ್ ಆಗಿದೆ, ಸಿಂಪಲ್. ಇಲ್ಲ ಇಲ್ಲ ನಾನೇ ಪೊಲೀಸ್ ಕರ್ಸ್ಲಾ?
ಎಲ್ಲಿ ನಾನ್ ಕರೆಸ್ತೀನಿ,
ಇಲ್ಲ ಬೇಡ, ಪರವಾಗಿಲ್ಲ, ತೊಂದರೆ ಆಗುತ್ತೆ, ನಾನೇ ಕರೆಸ್ತೀನಿ.
ಕರೆಸಿ.
ಹಾಂ ರೈಟ್, ಇಲ್ಲ ಹೋಲ್ಡ್, ಇಲ್ಲ ನಾನು ನಾನು ರೆಕಾರ್ಡ್ ನಡೀತಾ ಇದೆ.
ರೆಕಾರ್ಡ್ ಆಫ್ ಮಾಡಿ ನೀವು. ಇವ್ರದ್ದು ಐಡೆಂಟಿ ಕಾರ್ಡಲ್ಲಿ ತೆಗಿಯಪ್ಪ. ಗೌರ್ಮೆಂಟ್ ಆಫೀಸ್ನ ನೀವು ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಹಾಂ ಮಾಡ್ಬೋದು, we have all the rights.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಯಾರು ಹೇಳಿದ್ದು ಮಾಡಬಾರ್ದು ಅಂತ ಏನಿದೆ ಕಾನೂನು?
ಕಾನೂನು ಮಾತಾಡಿ.
ಮಾಡಬಾರ್ದು ಅಂತ ಕಾನೂನು ಇದೆಯಾ? ಅಂದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಕೋಬಹುದು, ನಿಮ್ಮನ್ನು ಕೇಳೋರಿಲ್ವಾ? ನಾವು ಕೇಳಬಾರ್ದಾ?
ಏನ್ ಬೇಕಾದ್ರೂ ಅಂದ್ರೆ ಏನ್ರಿ ಮಾಡಿದ್ವಿ ನಾವು?
ಹ್ಮ್ ಹಿಂಗೇನೆ ಹಿಂಗೇನೆ.
ನಿಮ್ಮನ್ನ ನಿಲ್ಲಿಸ್ಕೊಂಡು ಕೆಲಸ ಮಾಡ್ಕೊಡ್ತಾ ಇದೀವಲ್ಲ ಇಷ್ಟೊತ್ತು, ನಮ್ ತಪ್ಪು.
ಹಂಗಾದ್ರೆ ಕೆಲಸ ಮಾಡೋದು ಮೇಡಮ್.
ಹಾ
ಮೇಡಮ್, ಕೆಲಸ ಮಾಡಿಸಿ ಮೇಡಮ್, ನೀವು ಸುಮ್ಮನೆ ನಿಲ್ಸೋದು ಬೇಡ, ಕೆಲಸ ಮಾಡಿಸಿ.
ಇಲ್ಲ, ನಾನ್ ಮಾಡ್ಸಲ್ಲ, ನಾನು ಊಟಕ್ಕೆ ಹೋಗ್ತೀನಿ ಈಗ.
ನಾವು ಪುನಃ ವೇಟ್ ಮಾಡ್ಬೇಕಾಗ್ತದೆ. ಅಟ್ಲೀಸ್ಟ್ ನಾವು ವೇಟ್ ಮಾಡ್ಬೇಕು, ಒಂದು ಕೆಲಸ ಮಾಡಲಿ ಅಟ್ಲೀಸ್ಟ್ ಅವರು.
ಮಾಡಿ ಮಾಡಿ. ನಾವು ಊಟಕ್ಕಲ್ವಾ ಹೋಗ್ತೀನಿ ಅಂತ ಹೇಳಿದ್ದು?
ಅಲ್ಲ, ಊಟಕ್ಕೆ ಹೋಗಿ ಏನು ತೊಂದರೆ ಇಲ್ಲ.
ನಾವು ಬೇರೆ ಎಲ್ಲಾರು ಹೋಗ್ತೀವಿ ಅಲ್ವಾ?
ನಾವು ಅದೇ ಊಟ ಮಾಡಿ ಯಾರು ಮಾಡಬೇಕು ಮೇಡಮ್ ಅವರು?
ನಾವು ಊಟ ಮಾಡ್ತೀವಿ ಅಂತ ಹೇಳಿದ್ದು.
ನಮ್ದು ಸಿಂಪಲ್ ಮೇಡಮ್, ನಮ್ದು ಹನ್ನೆರಡು ಕಾಲು, ಹನ್ನೆರಡು ಕಾಲಿಗೆ ನಾವು ಕೊಟ್ಟಿದ್ದೀವಿ.
ನೀವೇ ಮಾತಾಡ್ಬೇಡಿ.
ನಿಮ್ಮ ಟೈಮ್ ಸ್ಟ್ಯಾಂಪ್ ನೋಡಿ.
ಏ ಪೊಲೀಸ್
ಒಂದು ಕ್ಯೂ ಸಿಸ್ಟಮ್ ಫಾಲೋ ಆದ್ರೆ ಕ್ಯೂ ಸಿಸ್ಟಮ್ ಹೋಗ್ತಾ ಇದ್ವಿ ನಾವು, ಕ್ಯೂ ಸಿಸ್ಟಮ್ ಬರ್ತಾ ಇದ್ವಿ.
ಕ್ಯೂನಲ್ಲಿ
ನೀವು
ಅಲ್ಲಪ್ಪ, ಇವಾಗ
ನಿಂತ್ಕೊಳ್ರಿ, ನಂಬರ್ ಕೊಟ್ಟವಲ್ಲ ನಾವು.
ಮಧ್ಯೆ ಮಧ್ಯೆ ಬರ್ತಾ ಇದ್ರೆ
ಮೇಡಮ್ ಕ್ಯೂನಲ್ಲೇ ನಿಂತಿದ್ದೀನಿ, ನಾನೇ ಫಸ್ಟ್ ಕೊಟ್ಟಿದ್ದೀನಿ.
ನಂಬರ್ ಕೊಟ್ರೆ ಕ್ಯೂನಲ್ಲಿ ಏನಿಲ್ಲ.
ಕ್ಯೂ ಬೆಳಿಗ್ಗೆ ಕ್ಯೂ ನಿಂತು ಅಲ್ಲಿಂದ
ನೀವು ಮಾಡಿರೋ ಮಿಸ್ಟೇಕ್ಗೆ ನಾನು ನಂದು ಡಿಲೇ ಆಗಿದೆ.
ಯಾವ ಮಿಸ್ಟೇಕ್ ರೀ ನಾವು ಮಾಡಿದ್ದು?
ನೀವು ಸಿ ಟು ಅಂತ ಬರೆದು ಸಿ ಒನ್ಗೆ ಕೊಟ್ಟಿದ್ದೀರಾ,
ಏನ್ ದೊಡ್ಡ ಮಿಸ್ಟೇಕ್? ಅವ್ರು ಕರೀತಾರೆ ಅಂತ ಹೇಳಿಲ್ಲ ನಾನು.
ಅವ್ರದ್ದು ಆಯ್ತಲ್ಲ, ನಂದು ಯಾಕೆ ಆಗಿಲ್ಲ?
ಸಿ ಒನ್ ಅಂತ ಕರೀತಾರೆ ಅವರು.
ನನಗೆ ಅವ್ರಿಗಿನ್ನ ಮುಂಚೆ ನನಗೆ ನಾನು ಕರಿಬೇಕಾಗಿತ್ತಲ್ವಾ?
ಅವ್ರು ಕರೀತಾರೆ.
ಫೈನಲ್ ಏನು ಮೇಡಮ್, ಊಟ ಮಾಡಿ ಬರೋದಾ
ಹೆಂಗ್ರಿ ಕರೀತಾರೆ? ಅವ್ರು ಬರೋ ಕ್ಯೂನಲ್ಲಿ ಅವ್ರು ಕರೀತಾರೆ.
ಮೇಡಮ್, ನಂದು twelve fifteen twelve fifteen first ಕರಿಬೇಕು, ಟ್ವೆಲ್ ಟ್ವೆಂಟಿ ಫೈವ್ ಆಮೇಲೆ ಕರಿಬೇಕು.
ಅವ್ರ ಹತ್ರ ಇರೋ ಕ್ಯೂನಲ್ಲಿ ಅವ್ರು ಕರೀತಾರೆ. ಅವ್ರ ಹತ್ರ ಓದಿರೋ ಡಾಕ್ಯುಮೆಂಟ್ ಅವ್ರದ್ದೇ ಕ್ಯೂ ಇರುತ್ತೆ ರೀ. ಅವ್ರ ಕಂಪ್ಯೂಟರ್ ಅಲ್ಲಿ ಇರುತ್ತೆ ಕ್ಯೂನು, ನನ್ನ ಕಂಪ್ಯೂಟರ್ ಅಲ್ಲಿ ಇರುತ್ತೆ ಅದು.
ಆ ಪಾಪ ಅಮ್ಮ ಯಾರು ಆ, ಪುಷ್ಪ ಅವರು ಅಲ್ಲಿ ಟ್ರೈನಲ್ಲಿ ಇಟ್ಟಿದ್ದಾರೆ ನೋಡಿ ಸರ್ ಅಂತೇಳಿ.
ಹಾ,
ಅವ್ರು ಆರಾಮಾಗಿ ಅವ್ರ ಕೆಲಸಗಳು ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ?
ಏನ್ ಅವ್ರ ಕೆಲಸ? ಎಲ್ಲರೂ ಆಫೀಸ್ ಕೆಲಸನೇ ಮಾಡೋದು.
ಅವ್ರು ಅದೇ ಆ- ಅದು ಯಾವುದೋ ಫೈಲ್ಗಳು ನೋಡ್ತಾ ಇದ್ದಾರೆ.
ಇಲ್ಲೇನ್ ಕೂತ್ಕೊಂಡು ಮನೆ
ಆವಾಗ ನಾವೇನು ಇಲ್ಲಿ ಸುಮ್ಮನೆ ಬಂದಿದ್ದೀವಾ? ನಾವು ಸುಮ್ಮನೆ ಬಂದಿದ್ದೀವಾ?
ಇದಕ್ಕೆಲ್ಲ ಉತ್ತರ ಕೊಡಲ್ಲ ಪೊಲೀಸ್ ಬರ್ತಾರೆ.
ಯಾಕಂದ್ರೆ ನಿಮ್ಮ ಹತ್ರ ಉತ್ತರ ಇಲ್ಲ ಅಲ್ಲ, ಪು- ನಿಮ್ಮ ಹತ್ರ ಉತ್ತರ ಇಲ್ಲ ಅಷ್ಟೇ.
ಯಾಕಿಲ್ಲ ಉತ್ತರ? ಬರ್ಲಿ. ನೀವು ಸುಮ್ನೆ ಮಾತಾಡ್ತಿದ್ದೀರಾ. ನೀವು ಜೋರ ವಾಯ್ಸ್ ಏನಾದ್ರೆ ಮಾತಾಡ್ತಿದ್ದೀರಾ ಅಷ್ಟೇನೆ.
ನೋಡಿ, ನಾವು ಮಾತಾಡೋದೇ ಹಿಂಗೆ, ಅರ್ಥ ಆಯ್ತಾ? ನೀವು ಮಾತು ನಮಗೆ ಕಲಿಸೋ ಅವಶ್ಯಕತೆ ಇಲ್ಲ.
ನಮಗೂ ಟೈಮ್ ಇಲ್ಲ ರೀ.
ಮಾಡ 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 ಇವಾಗ ಫುಲ್ ಎಕ್ಸ್ಪೋಸ್ ಮಾಡು ನಿಂಗಳ, ಫುಲ್ ಎಕ್ಸ್ಪೋಸ್ ಮಾಡು. ಹ್ಮ್
ಇದು ಒಂದು ಸಿಗ್ನೇಚರ್ಗೆ ಒಂದು ಸಿಗ್ನೇಚರ್ ಜಸ್ಟ್ ಸಿಗ್ನೇಚರ್ಗೆ ನಾವು ನಿಲ್ಬೇಕು.
ಒಂದ್ ಒಂದ್ ಏನಮ್ಮ ಇದು? ಹಾ, ನೀವು ಇಲ್ಲಿ ಇಬ್ಬರ ಹತ್ರ ದುಡ್ಡು ತಗೊಂಡಿದ್ದೀರಾ, ಅದು ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ. ನಾನು ಸುಮ್ಮನೆ ಬಿಡಲ್ಲ. ಇಲ್ಲಿ ತಗೊಂಡ್ರಲ್ಲ ನೀವು, ತಗೊಂಡು ಪುನಃ ಎಡಗೈ ಬಲಗೈಯಿಂದ ಎಡಗೈಗೆ, ಎಡಗೈಯಿಂದ ಪುನಃ ಇಲ್ಲಿ ಬ್ಯಾಗ್ ಒಳಗಡೆ. ಹಾ? ಯಾಕೆ ಇವಾಗ ಸೀಟು ಅಂತ ಅವ್ರು ಬರೆದಿದ್ದಾರೆ ತಾನೆ, ಅದನ್ನ ನಿಮ್ಮ ನಿಮ್ಗೆ ತಾನೇ ಬರಬೇಕು. ಅದು ನಿಮಗೆ ಬಂದಿಲ್ಲ ಇವರು ಸಿ ಒನ್ಗೆ, ಯಾಕಂದ್ರೆ ಇವ್ರದ್ದು ಯೋಚನೆ ಬೇರೆ ಎಲ್ಲ ಇರುತ್ತೆ. ಸಿಂಪಲ್ ಅಷ್ಟೇ. ನಿಮ್ಗೆ ಇದು ಚಿಕ್ಕದಾಗಿರ್ಬೋದು, ನಮಗೆ ಚಿಕ್ಕದಲ್ಲ ಮೇಡಮ್. ನಮಗೆ ಹನ್ನೆರಡು ಕಾಲಿಂದ ಇಷ್ಟುವರೆಗೆ ಅದು ಒಂದು ಕಾಲದ್ದು ಆ ಫೈಲ್ ಆಗ್ತಾ ಇದೆ, ನಮ್ದು ಯಾಕೆ ಆಗಿಲ್ಲ? ಹ್ಮ್ ಹೇಳಿ. ಇವಾಗ ನಮಗೂ ಪ್ರೂಫ್ ಬೇಕಲ್ಲ, ಅದಕ್ಕೆ ರೆಕಾರ್ಡ್ ಮಾಡ್ಕೊಂಡಿರೋದು. ನಿಮ್ಗೆ ಯಾವುದೇ ಇದು ವರ್ಕ್ ಆಗ್ತಾ ಇಲ್ಲ ಅಲ್ಲ? ತ- ಹೌದು ತಾನೆ? ಹೌದು ತಾನೆ? ಕ್ಯಾಮ್ರಾ ಯಾವ್ದು ವರ್ಕ್ ಆಗ್ತಾ ಇಲ್ಲ ತಾನೆ? ಅಲ್ಲ ಅಲ್ಲ, ಪೊಲೀಸ್ ಬಾತಿಗೆ ನಲ್ಲದಲ್ಲ, ಪೊಲೀಸ್ ಬಾತಿಗೆ ನಲ್ಲದು.
ಪೊಲೀಸ್
ನಿಮಗೆ ಅಣ್ಣಿ ಅಂಕಲ್, ನಿಂಗಡ ಪ್ರಾಬ್ಲಮ್ ಎಂತ ಒಳ ಅಣ್ಣಿ ಅವ ಆಲ್ರೆಡಿ ಒಮ್ಮ ಇದನ್ ಹೋಯ್ತು. ಹ್ಮ್ ಹ್ಮ್ ಹಾ ಹಾ, ಹಾ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಹಾ, ಎಪ್ಪತ್ತು ಎಪ್ಪತ್ತೈದು ವರ್ಷ ಆ, ನೀವು ಅಣ್ಣಿ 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 ಅಂಕಲ್, ನಿಂಗೆ ಅಣ್ಣಿ. ಇಲ್ಲ ಇಲ್ಲ, ಹಾ, ಇವಾಗ ನೀವು ಬಂದಿದ್ದೀರಾ?
ನೋಡಿ, ನಾವು ನಾವು ಸೀನಿಯರ್ ಸಿಟಿಸನ್ಸು.
ಇಲ್ಲ ಇಲ್ಲ, ಅಂಕಲ್ ಅಣ್ಣಿ, ಅಂಕಲ್ ಅಣ್ಣಿ ಅಂಕಲ್, ಬರ್ರಿ ಅಂಕಲ್.
ನಾವು ಎಪ್ಪತ್ತೈದು ವರ್ಷದವರು. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದಿದ್ದೀವಿ, ಇನ್ನೂ ಆಗಿಲ್ಲ ಅಂತಂದ್ರೆ ಇನ್ನು ಯಾವ ಎಷ್ಟೊತ್ತಿಗೆ ನಾವು ಬರ್ಬೇಕು?
ಟೈಮಿಂಗ್ ಇದೆ ನಮಗೆ, ಟೈಮಿಂಗ್ ಕೊಟ್ಟಿದ್ದಾರೆ.
ನಾವು ನಮಗೆ ಟೈಮ್ ಕೊಟ್ಟಿದ್ದಾರೆ ಹನ್ನೆರಡು.
ಒಂದು ಈಗ ಒಂದು ಹನ್ನೆರಡು ಇಪ್ಪತ್ತೈದು ಆಯ್ತು, ಎಲ್ಲ ಕೆಲಸ ಆಯ್ತು.
ಬ್ರೋಕರೇಜ್ ಮಧ್ಯೆ ಬರ್ತಾ ಇದ್ದಾರೆ, ದಲ್ಲಾಳಿಗಳು ಮಧ್ಯೆ ಬರ್ತಾ ಇದ್ದಾರೆ. ದಲ್ಲಾಳಿಗಳು ನಾವು ದಲ್ಲಾಳಿ ಹತ್ರ ಹೋಗ್ಬೇಕು.
ಸಿಗ್ನೇಚರ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಇಲ್ಲಿ ನಮ್ಮ ನಮ್ಮ ಟೈಮು ಹನ್ನೆರಡು ಹನ್ನೆರಡು ಮೂವತ್ತೈದು.
ಆಯ್ತು, ನಂದು ಸಿಗ್ನೇಚರ್ ಮಾಡ್ಲಿಲ್ಲ, ಸಿಗ್ನೇಚರ್ ಮಾಡ್ಲಿಲ್ಲ, ಸಿಗ್ನೇಚರ್ ಊಟ ಮಾಡ್ಕೊಂಡು ಬರ್ಬೇಕಂತೆ.
ಈಗ ಅದರ ಒಳಗೆ ಬೇರೆ ಟೀಮ್ ಬಂದು ಮಾಡ್ಕೊಂಡು ಹೋಗ್ತಾರೆ.
ಸಿಗ್ನೇಚರ್ಗೆ ಊಟ ಆದ್ಮೇಲೆ ಬರ್ಬೇಕಂತೆ.
ಬನ್ನಿ ಬನ್ನಿ, ನಿಮ್ ಸಮಸ್ಯೆಗಳೇ ಈಗ ಇಲ್ಲಿ ಗಲಾಟೆ ಸಮಸ್ಯೆ ಹಾಕೋದೇ ಬೇಡ.
ನಾವು ಏನು ಮಾಡಬೇಕು?
ಗಲಾಟೆ ಏನಿಲ್ಲ, ಗಲಾಟೆ ಅವರು ಅವರೇ ಕ್ರಿಯೇಟ್ ಮಾಡ್ಕೊಳ್ಳೋದು. ಒಂದು ಸಿಗ್ನೇಚರ್ಗೆ ಊಟಕ್ಕೆ ಊಟ ಬಂದು ಮಾಡೋದಂತೆ. ಇದು ಖಾಲಿ ಸಿಗ್ನೇಚರ್ ಆಗಿದೆ, ಕೆಲಸ ಆಗಿದೆ.
ಕರೆಕ್ಟ್ ಕರೆಕ್ಟ್, ನೀವು ಬಂದಿದ್ದು ಕರೆಕ್ಟ್, ತಪ್ಪಲ್ಲ, ನೀವು ಬಂದಿರೋ ಕರೆಕ್ಟ್.
ನಿಮಗೆ ಯಾರು ಕರೆಸಿಲ್ಲ?
ಕರ್ಸಿರೋರಲ್ಲಿ ಸರ್ ಸರ್ ಅಂತ ಹೇಳಿದ್ರೆ ಪದ ಏನ್ ಸರ್?
ಅವ್ರು ಕಂಪ್ಲೇಂಟ್ ಮಾಡಿ, ನಾವು ಯಾರು ಮಾಡಿಲ್ಲ. ಒಂದು ಒಂದು ಮಾತು ಕೇಳಿ ಸರ್.
ಆ ದೊರೆಸೋರೆ, ಇವು ನಿಮ್ಮನ್ನು ಕರ್ಸಿರೋರು ಎಲ್ಲಿ ಸರ್?
ಸರ್, ಇವರಿಗೆ ಎಪ್ಪತ್ತೈದು ವರ್ಷ.
ಸರ್ ಹ್ಮ್
ಈಗ ನಾನು ಬಾಯಿ ಕೇಳಿದ್ದಿಲ್ಲ, ಒಂದು ನಿಮಿಷ. ನನಗೆ ಎಪ್ಪತ್ತೆರಡು ವರ್ಷ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಉಂಟಾ? ಟಾಯ್ಲೆಟ್ ಹೋಗಿ ಏನಾದ್ರು ವ್ಯವಸ್ಥೆ ಉಂಟಾ? ಈ ಇಂಥ ಜನರಿಗೆ ಸೂಪರ್ ಇದು ಶುಗರ್ ಪೇಷಂಟ್ ಇರ್ತಾರೆ,
ಕರೆಕ್ಟ್ ಅಂಕಲ್.
ಈಗ ವಯಸ್ಸಾದವರು ನಮಗೆ ಐದು ನಿಮಿಷಕ್ಕೆ ಹೋಗಬೇಕು ಟಾಯ್ಲೆಟ್ಗೆ, ಏನು ಮಾಡಬೇಕು ನಾವು?
ಉಂಟಾ? ನಾವು ನಿಂತ್ಕೊಂಡು ಸುಮ್ಮನೆ ಇದ್ದೀವಿ, ಯಾಕೆ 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 ಅಂತ. ಈಗ ಮಾತು ಬಂದಿದ್ದಕ್ಕೆ ಹೇಳೋದು. ನಮ್ಮನ್ನು ಸ್ವಲ್ಪ ಮನುಷ್ಯರಾಗಿ ಯೋಚನೆ ಮಾಡ್ಬೇಕಲ್ಲ.
ಒಂದು ಸಿಗ್ನೇಚರ್ಗೆ ನಾನು ಊಟ ಕಳೆದು ಕೊಡ್ಬೇಕಂತೆ.
ಒಂದು ರೆಕಾರ್ಡ್ ಇರೋರು ಒಳಗೆ ಹೋದ್ರೆ ನಾವು ಏನು ಹೇಳೋದಿಲ್ಲ.
ಲಾಸ್ಟ್ ಆಗಿರೋದು ಆಗಿದೆ, ಕೆಲಸ ಎಲ್ಲ ಆಗಿದೆ. ಖಾಲಿ ಸಿಗ್ನೇಚರ್ ಊಟ ನಂತರ ಅಂತೆ.
ರೆಕಾರ್ಡ್ ಇಲ್ಲದ ಈ ದಲ್ಲಾಳಿಗಳ ಬ್ರೋಕರ್ ಕೆಲಸ ಮಾಡಕ್ಕೆ ಹೋಗ್ತಾ ಇರ್ತಾರೆ, ಫೋನ್ ಸ್ವಿಚ್ ಆಫ್ ಬಿಡ್ತಾ ಇರ್ತಾರೆ, ಅವ್ರ ಹೋಗಿ ಮಾತಾಡ್ತಾರೆ.
ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಮಾಡ್ಕೊಡುವ.
ಇಲ್ಲ ಇಲ್ಲ, ಈಗ ಸಮಾಧಾನ ತಗೋ
ಕಂಪ್ಲೇಂಟ್ ಇದ್ರೆ ಅವ್ರು ಕೊಡ್ಲಿ, ಅವ್ರು ಕೊಡ್ಲಿ.
ಅಲ್ಲಲ್ಲ, ನೀವು ಇವತ್ತಿಗೆ ನಾವು ಸಮಾಧಾನ ಮಾಡ್ತೀವಿ.
ಅವರು ನಾವು ಯಾರು ಹೊಡೆಯಕ್ಕೆ ಹೋಗ್ತೀರಾ, ಕಟ್ಟಕ್ಕೆ ಹೋಗ್ತೀರಾ, ಇನ್ನೊಂದು ಅರ್ಥ
ಕರೆಕ್ಟ್.
ದಳ್ಳಾಳಿ ಬೇಡ.
ಆಗಿಲ್ಲ.
ನಾವು ದಳ್ಳಾಳಿ ಆಫೀಸಲ್ಲಿ ಕೂರ್ಬೇಕಾ, ಇಲ್ಲಿ ಕೂರ್ಬೇಕಾ, ಎಲ್ಲಿ ಕೂರ್ಬೇಕು?
ನಾವು ಮನುಷ್ಯರೇ.
ಈಗ ನೋಡಿ, ಗಲಾಟೆ ಮಾಡ್ಕೊಂಡು
ಬ್ರೋಕರ್ಸ್ ಬ್ರೋಕರ್ಸ್ ಮಾತ್ರ ಮಾಡ್ಕೊಂಡು
ಸರ್. ಒಂದ್ ನಿಮಿಷ, ನಾವು ಗಲಾಟೆ ಮಾಡ್ಲಿಲ್ಲ.
ಎಲ್ಲ ಬ್ರೋಕರ್ಸ್ ಆಟ ಇಲ್ಲಿ.
ಬ್ರೋಕರ್ಗಳನ್ನ ಏನಕ್ಕೆ ಸರ್ ಇವ್ರು ಬಿಡ್ತಾರೆ? ನನ್ನ ಹತ್ರ ರೆಕಾರ್ಡ್ ಇದೆ ಸರ್, ಪ್ರತಿಯೊಂದನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಆಯ್ತಾ?
ಒಬ್ಬರೇ ಒಬ್ಬರು ಮಾತಾಡ್ತೀವಿ, ಯಾರು ಮಾತಾಡಿಲ್ಲ. ಈಗ ನೀವು ಹೇಳಿದ್ರೆ ನಾವು ಹೇಳೋದು.
ಯಾಕೆಂತಂದ್ರೆ ಇವ್ರ ಇವ್ರ ಕಥೆಗಳು ಗೊತ್ತಾಗ್ಬೇಕು
ಹೌದೌದು, ನಿಮ್ ನಿಮ್ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೇಕಷ್ಟೇ.
ಸರ್. ಸರ್ ಇವಾಗನೇ ಹೇಳ್ಬಿಡ್ತೀನಿ, ನಂದು ಹನ್ನೆರಡು ಕಾಲು ನಂದು ಫೈಲ್ ಫಸ್ಟ್ ತಗೊಂಡಿದ್ದಾರೆ. ಅದಾದ್ಮೇಲೆ ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಹನ್ನೆರಡು ಹದಿನೈದರದ್ದು ಫಸ್ಟ್ ಆಗ್ಬೇಕಾ, ಹನ್ನೆರಡು ಇಪ್ಪತ್ತೈದರದ್ದು ಫಸ್ಟ್ ಆಗ್ಬೇಕಾ?
ಆಗ್ಬೇಕು. ಈಗ ನಿಮ್ಮ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಅದಕ್ಕೆ ಮೂರು ಗಂಟೆ ಮೇಲೆ ಬರ್ಬೇಕಂತೆ.
ನೀವು ಇಲ್ಲಿ ಗಲಾಟೆ ಮಾಡ್ಕೊಂಡು ಯಾವ್ದು ಅವಶ್ಯ ಬೇಡ.
ಗಲಾಟೆ ಇಲ್ಲ ಸರ್, ನಾವು ಕೇಳ್ಬೇಕಲ್ಲ
ಅಲ್ಲ ಸರ್, ನಾವು ಗಲಾಟೆ ಮಾಡ್ಲಿಕ್ಕಿಲ್ಲ.
ನಮ್ಮ ಕೆಲಸ ಆಗ್ಬೇಕು, ಅದು ಪರಿಹಾರ. ನಿಮ್ಮ ಸ್ಟೇಷನ್ ಬಂದು ಕೂಡ ನಮಗೆ ಪರಿಹಾರ ಅಲ್ಲ, ಪರಿಹಾರ ಅಲ್ಲ.
ಸರ್. ಸರ್ ನಮ್ಮ
ಅಲ್ಲಿ ಎಸ್ ಪಿ ಬರ್ಲಿ,
ಎಲ್ಲಿ ಬರ್ಬೇಕು? ನಾವು ಅಲ್ಲಿ ಯಾಕೆ ಬರ್ಬೇಕು? ನಮಗೆ ನಿಮಗೆ ಏನು ಸಂಬಂಧ ಇದೆ?
ನಾವು ಯಾಕೆ ಬರ್ಬೇಕು?
ನಮಗೆ ಅವ್ರು ಕಂಪ್ಲೇಂಟ್ ಕೊಡೋಕೆ ನಾವೆಲ್ಲ ಬರ್ತೀವಿ.
ಗಣ್ಣಿ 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 ಅಂಕಲ್
ಯಾವ ಸಮಸ್ಯೆಗಳನ್ನ ಬರ್ದು
sir
ಇವ ಎಂತ ಅಂತೀನಿ.
sir sir
ಒಂದು ವಿಧದಲ್ಲಿ ಕೂತು ಸಾರ್ವಜನಿಕ ಜೊತೆ ಹೆಂಗ್ ಮಾತಾಡ್ಬೇಕು ಗೊತ್ತಿಲ್ಲ.
sir sir ಒಂದೇ ಒಂದು ನಿಮಿಷ ಬನ್ನಿ ಸರ್, ಒಂದೇ ಒಂದು ನಿಮಿಷ ಬನ್ನಿ ಸರ್, ಒಂದೇ ಒಂದು ನಿಮಿಷ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಒಂದೇ ಒಂದು ನಿಮಿಷ ಬನ್ನಿ. ನಾವು ವಿಡಿಯೋ ತಗೊಂಡಿದ್ದು ಏನಕ್ಕೆ ಅಂದ್ರೆ ಸರ್, ಇಲ್ಲಿ ಕೂತಿರೋರು ಯಾರು ಸರ್? ಇವರು ಇಲ್ಲಿ ಕೂರೋರು, ಇಲ್ಲಿ ಕೂರೋರು ಯಾರು ಸರ್?
ಅಲ್ಲಿ ಆಫೀಸರ್ ಅವರು,
ಅದೇ ಯಾವ ಆಫೀಸರ್ ಸರ್? ಅವ್ರ ಡೆಸಿಗ್ನೇಷನ್ ಏನ್ ಸರ್? ಅವ್ರ ಹೆಸರೇನು ಸರ್?
ಅವ್ರ ಹೆಸರು ಇವ್ರನ್ನ ಕೇಳಬೇಕು.
ಅಲ್ಲ, ಇವಾಗ ನಿಮಗೂ ಗೊತ್ತಿಲ್ಲ ಅಲ್ಲ, ಯಾಕೆಂತಂದ್ರೆ ಎಲ್ಲೂ ಬರ್ದಿಲ್ಲ. ಸಾಲಾಗಿ ಬನ್ನಿ ಅಂತೆ, ಸಾರ್ವಜನಿಕ ಇದು ಮೊಬೈಲ್ ಇಲ್ಲಿ ಸ್ವಿಚ್ ಆಫ್ ಮಾಡಿ ಬರ್ಬೇಕಂತೆ ಎಲ್ಲ ಬರ್ದಿದ್ದಾರೆ. ಅವ್ರ ಹೆಸರು ಎಲ್ಲಿ ಸರ್ ಇದೆ? ಅವ್ರ ಡೆಸಿಗ್ನೇಷನ್ ಏನ್ ಸರ್ ಇದೆ? ಅವ್ರು ಯಾರು ಸರ್? ಅಲ್ಲಿ ಕೂರೋರು ಯಾರು ಸರ್? ಅವರು ಯಾರು ಸರ್ ಅಲ್ಲಿ ಕೂರೋರು? ಬನ್ನಿ ಸರ್, ನೀವು ಬನ್ನಿ. ಇಲ್ಲ, ನೀವು ಬರಬೇಕು, ನೀವು ಬರಬೇಕು. ನಾವು ಕೇಳೋದ್ರಲ್ಲಿ ತಪ್ಪಿದ್ಯಾ?
ಈಗ ನಿಮ್ಮ
ಸಮಸ್ಯೆಗೆ ಪರಿಹಾರ.
ಈ ಈ ಈ ಇಲ್ಲಿ ಕೂಡ ಈ ಲೇಡಿ ಹೆಸರು ನನಗೆ ಗೊತ್ತಿಲ್ಲ, ಇವ್ರ ಡೆಸಿಗ್ನೇಷನ್ ನನಗೆ ಗೊತ್ತಿಲ್ಲ. ಇವ್ರು ಹೇಳ್ತಾರೆ ಇಲ್ಲಿ ಕೂರೋರು ಪುಷ್ಪ ಅಂತೇಳಿ, ಅವ್ರು ಕರೀತಾ ಇದ್ರು, ಅದಕ್ಕೆ ಪುಷ್ಪ ಅಂತ ಗೊತ್ತು. ಹಾ, ಅಲ್ಲಿ ಮೇಡಮ್ ಹತ್ರ ಸೈನ್ ಮಾಡಿಸ್ಕೊ ಬನ್ನಿ ಅಂತೇಳಿ. ನಂದು ಹನ್ನೆರಡು ಕಾಲಿಗೆ. ಇವ್ರು ತಪ್ಪು ಮಾಡಿದ್ದಾರೆ, ಏನ್ ಗೊತ್ತಾ, ಸಿ ಒನ್ ಅಂತ ಬರೀಬೇಕು, ಸಿ ಟೂ ಅಂತ ಬರೆದ್ಬಿಟ್ಟು ಅವ್ರ ಹತ್ರ ಕಳಿಸಿದ್ದಾರೆ. ಅವ್ರ ಹತ್ರ ನಿಂತ್ಕೊಂಡು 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 ಪಾಪ ಆಮೇಲೆ ಸರ್ ನಿಮ್ ಫೈಲ್ ಇಲ್ಲಿಲ್ಲ. ಇವ್ರು ಕೇಳಿದ್ರೆ ಒಂದು ಕಾಲು ಗಂಟೆದು ಇವ್ರು ಮಾಡ್ತಾ ಇದ್ದಾರೆ, ನಂದು ಹನ್ನೆರಡು ಕಾಲದು. ಬ್ರೋಕರ್ಗಳು ಬಂದಿದ್ದಾರೆ, ಎಲ್ಲ ನಾನು ರೆಕಾರ್ಡ್ ಇದೆ.
ಸರಿ ಬನ್ನಿ,
ಬ್ರೋಕರ್ಗಳದ್ದು ಕೆಲಸ ಮಾತ್ರ ಮಾಡ್ತಾ ಇದ್ದಾರೆ.
ಸರಿ ಬನ್ನಿ, ನಿಮ್ಮ ಸಮಸ್ಯೆಗಳ ಪರಿಹಾರ
ಆಲ್ರೆಡಿ ಒಂದ್ಸಾರಿ ಒಂದ್ಸಾರಿ ಸಿಕ್ಕಾಕೊಂಡು ಇವರು ಅನುಭವಿಸೋದು ಅನುಭವಿಸ್ ಅನುಭವಿಸಿದ್ದಾರೆ. ಪುನಃ ಇಂಥವ್ರನ್ನ ನಾವು ಇಟ್ಕೋಬೇಕಾ ಸರ್?
ಬನ್ನಿ. ನಿಮ್ಮ ಸಮಸ್ಯೆಗಳಾಗಿದೆ, ಈಗ ಸಮಸ್ಯೆಗಳ ಪರಿಹಾರ ಹುಡುಕೋಣ ಬನ್ನಿ.
ನೀವ್ ಹೇಳಿ ಸರ್. ಅವಾಗ ಏನ್ ಮಾಡ್ಬೇಕು ಇವರು? ಮೆತ್ತಿಗೆ ಬಿಸಿ ಏನು ಅಂತ ಮಾತಾಡ್ಬೇಕು. ನೀವು ಮೆತ್ತಿಗೆ ಮಾತಾಡ್ರಿ. ನೀವು ಏನ್ ಏನ್ ಸರ್ ಸರ್ ನೀವೆಲ್ಲ ನಮ್ಮ ಸರ್ವಿಸ್ ಮಾಡೋದಕ್ಕಿರೋರು ಸರ್.
ಎಲ್ಲ ಕೂತ್ಕೊಳ್ಳಿ ಒಂದ್
ಸರ್ ಒಂದು ಕುಡಿಯೋ ನೀರಿದೆಯಾ ಸರ್ ಇಲ್ಲಿ? ನನಗೆ ಬಾಯಿ ಒಣಗೋಗಿದೆ, ಕುಡಿಯೋ ನೀರಿಲ್ಲ ಸರ್. ಇಷ್ಟು ಹೆಂಗಸರು ಇದ್ದಾರೆ, ಒಂದು ವಾಶ್ರೂಮ್ ಇದೆಯಾ ಸರ್ ಇಲ್ಲಿ? ಏನಿದೆ ಸರ್ ಇಲ್ಲಿ? ನೋಡಿ, ಇಲ್ಲಿ ಜಾತ್ರೆ ತರ ಇಷ್ಟು ಜನ ಇದ್ದಾರೆ. ಇವ್ರು ಎಲ್ಲಿ ಸರ್ ಕೂರೋದು?
ಸರ್, ಈಗ
ಎಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ
ಈಗ ಟಾಯ್ಲೆಟ್ಗೆ ಹೋಗ್ಬೇಕು, ಏನು ಬರ್ಬೇಕು ನಾವು?
ನಮಗೆ ಪರಿಹಾರ ಇಲ್ಲ. ಈಗ ನಮ್ಮ ಕೆಲಸ ಆದ್ರೆ ಸಾಕು.
ಎಷ್ಟೊತ್ತು ಎಷ್ಟೊತ್ತು ಬರ್ಬೇಕು ನಾವು ಇಲ್ಲಿ?
ನಾವೊಂದು ಮಾತು ಸರ್, ನಾವು ಒಂದೇ ಮಾತು ಇಷ್ಟವರೆಗೆ ಮಾತಾಡಿದ್ವಿ. ನಾವು ಅಲ್ಲಿ ಕೂರುವಾಗ ಇ- ಇವರೇ ಹೇಳ್ತಾರೆ, ನಿಮ್ಮ ಸೀನಿಯರ್ಟಿಗೆ ಹನ್ನೆರಡು ಹದಿನೈದಕ್ಕೆ ನೀವು ನಂತರ ಹೋಗಿ ಅಂತ. ಬಾಕಿದವ್ರು ನೆಟ್ಟಗೆ ಹೋಗ್ತಾರೆ, ಅವ್ರನ್ನ ಯಾಕೆ ಕೇಳೋದಿಲ್ಲ?
ಸರ್. ಸರ್ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ಅಲ್ಲಿ ಮಗು ಇದೆ ನೋಡಿ ಸರ್, ಎಲ್ಲ ಹೆಂಗಸರು ನೋಡಿ ಸರ್, ಅಲ್ಲಿ ಜಾಗ ಇರಿದ್ರೆ ಹೊರಗಡೆ ಕೂತಿದ್ದಾರೆ. ಒಂದು ವಾಶ್ರೂಮ್ ಇಲ್ಲ, ಕುಡಿಯೋ ನೀರಿಲ್ಲ. ಇವ್ರಿಗೆ ಇಷ್ಟ ಬಂದಂಗೆ ಇವ್ರ ಬ್ರೋಕರ್ಗಳು ಮಾತ್ರ ಹೊರಗಡೆ ಒಳಗಡೆ ಹೋಗ್ತಾರೆ, ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ. ಅವಾಗ ಬ್ರೋಕರ್ಗಳಿಲ್ಲ ಅಂತಂದ್ರೆ ನಾವೇನ್ ಮಾಡೋದು? ಈ ವಿಷಯಕ್ಕೆ ಲೋನ್ಗೆ ನಾವು ಒಂದ್ ಬಂದಿರೋದು. ಈ ಅಮ್ಮ ಹೇಳ್ತಾಳೆ, ನಂದು ನಾನು ಟ್ಯಾಕ್ಸ್ ಪೇ ಮಾಡಿರೋ ದುಡ್ಡಲ್ಲಿ ನಿಮಗೆ ಲೋನ್ ಅಂತೇಳಿ. ಹ ಇಂಥವ್ರು ಬೇಕಾ ಸರ್ ನಮ್ಗೆ? ನೀವ್ ಹೇಳಿ. ಇವಾಗ ನೀವಲ್ಲ, ನೀವು ತಗೊಳ್ಳೋ ಸ್ಯಾಲ್ರಿ ಕೂಡ ನಮ್ಮ ಟ್ಯಾಕ್ಸ್ ಅಲ್ಲ ಸರ್?
ಹೌದು, ಸರ್ಕಾರಿ ಸರ್ಕಾರಿ ಕೆಲಸ ಅಂತಂದ್ರೆ
ಹೌದು ಅಲ್ವಾ? ನೀವು ಸರ್ಕಾರದ ಸೇವೆ ಅಂದ್ರೆ ನಮ್ಮ ಸೇವೆ
ಈಗ ನಮ್ಮ ಪ್ರಾಬ್ಲಮ್ ಯಾರು ಕೇಳ್ತಾರೆ ಸರ್? ಈಗ ನಮ್ಮ ಪ್ರಾಬ್ಲಮ್ ನೋಡಿ, ಈಗ ನಾವು ಹೋಗ್ಬೇಕು.
ಅಲ್ಲ. ಈ ಪಾಪ ಗೊತ್ತಿರೋ ರೆಕಾರ್ಡ್ ಮಾಡಿ ಹೆಚ್ಚಿಗೆ.
ನೀವು ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನ ಒಂದು ಶೀಟ್ ಬರೆದು ಈ ಸಮಸ್ಯೆಗಳು ಕೊಡಿ,
ಏ ಸಮಸ್ಯೆ ಎಲ್ಲ ಇಲ್ಲೇ ಇದೆ, ಇವತ್ತು ಮೀಡಿಯಾದಲ್ಲಿ ಬರುತ್ತೆ, ಅವ್ ನೋಡ್ಕೊಳ್ಳೋಣ.
ಎಲ್ಲ ಅಲ್ಲ, ಸಮಸ್ಯೆ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾರಲ್ಲ, ಇನ್ನೆಂತ ನಾವು ಇನ್ನು ಸಪರೇಟ್ ಮಾಡೋದು
ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ರೆಕಾರ್ಡ್ ಮಾಡಿ.
ಆಮೇಲೆ ಏನ್ ಹೇಳ್ತಾರೆ ಗೊತ್ತಾ, ನೀವು ರೆಕಾರ್ಡ್ ಮಾಡೋಂಗಿಲ್ಲ ಅಂತಾರೆ. ನಾವು ರೆಕಾರ್ಡ್ ಮಾಡೋಂಗಿಲ್ಲ ಅಂತೆ. ಈ ಅಮ್ಮ ಗೊತ್ತಿದೆಯಾ ಸರ್? ಒಂದು ಕಾಮನ್ ಸೆನ್ಸ್ ಇದೆಯಾ ಸರ್? ಇದು ಸರ್ಕಾರಿ ಕಚೇರಿ, ರೆಕಾರ್ಡ್ ಮಾಡೋ ಹಕ್ಕು ಎಲ್ರಿಗೂ ಇದೆ.
ಹೌದು,
ಯಾಕೆಂತಂದ್ರೆ ಇಲ್ಲಿ ನಡೆಯುವಂತ ಅವಾಂತರಗಳನ್ನ
ಗಲಾಟೆ ಶಾಂತಿಯುತ ಶಾಂತಿಯುತವಾಗಿ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಬನ್ನಿ, ನಿಮ್ಮ ನಿಮ್ಮ ಸಮಸ್ಯೆನ ಬರ್ತಾರೆ,
ಸರ್ ಇಲ್ಲ, ನಾವು ಬರೋದಿಲ್ಲ
ಯಾರು ಅವರು ಮಾಡಬೇಕು.
ಅವ್ರನ್ನ ಕರೆಸ್ತೀವಿ, ನೀವು ಬನ್ನಿ.
ಅವರು ಅವರು ಸಮಸ್ಯೆಯನ್ನು ಬಗೆ ಬಗೆಹರಿಸಬೇಕು.
ಸರ್. ನೀವು
ನಾವು ಸ್ಟೇಷನ್ಗೆ ಬರುವಾಗ ತಪ್ಪೇನು ಮಾಡಿಲ್ಲ, ಮಾಡಿದೀವಾ?
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ಗೊತ್ತಿದ್ಯಾ?
ಮಾಡಿಲ್ಲ.
ಒಂದ್ ನಿಮಿಷ, ನಿಮ್ಗೆ ಗೊತ್ತಾಗ್ತಾ ಇದೆಯಾ? ನೀವೇ ಜನನ ಸ್ಟೇಷನ್ಗೆ ಬನ್ನಿ, ಬರಲ್ಲ.
ಇವಾಗ ಸರ್
ಸ್ಟೇಷನ್ಗೆ ಬನ್ನಿ.
ಸರ್, ಇವಾಗ ಈ ಅಮ್ಮ ಏನ್ ಅನ್ಕೊಂತ ಇದ್ದಾರೆ ಸರ್? ಇರಿ ಇರಿ ಇರಿ. ಆ, ಅಲ್ಲ ಅಲ್ಲ, ಹೆಬ್ಬಾಡ್
ನೋಡಿರೋದೇ ಸರ್ ಇದೆಲ್ಲ, ನಾವು ಇದೆಲ್ಲ ನೋಡಿರೋದೇ.
ತಕ್ ತಕ್.
ನೀವು ಸ್ಟೇಷನ್ಗೆ ಅವ್ರನ್ನ ಕರೆದು ಕಂಪ್ಲೇಂಟ್ ಕೊಡ್ತೀವಿ, ನಾವಲ್ಲ.
ಹಾ ಸರ್ ಸರ್ ಇರ್ಲಿ, ನಾವ್ಯಾರು ಜಗಳ ಮಾಡೋದಕ್ಕೆ ಹೋಗಿಲ್ಲ, ನಾವು ಪ್ರಶ್ನೆ ಮಾಡಿದೀವಿ.
ನಿಮ್ ಸಮಸ್ಯೆಗಳನ್ನ ನೀವು ಕೇಳಿದ್ರೆ ತಪ್ಪಿಲ್ಲ, ಆಯ್ತಾ?
ಇವರು ಮಾಡಿ ನಾವು ಕೇಳಿದ್ವಿ, ತಪ್ಪಿಲ್ಲ.
ತಪ್ಪಿಲ್ಲ. ಈಗ ಒಂದು ಕ- ಕಚೇರಿ ಒಳಗಡೆ ಈಗ ನಾನೊಂದು ಮಾತಾಡ್ತೀನಿ.
ಆಮೇಲೆ ಹಾ ಹೇಳಿ ಸರ್.
ಈಗ ಸರ್ಕಾರಿ ಕಚೇರಿ ಒಳಗಡೆ ಗಲಾಟೆ ಆಗುವಾಗ ಸ್ಟೇಷನ್ ನಾವು ಬಂದಿದ್ದೀವಿ, ಇದು ಸಮಾಧಾನವಾಗಿ ಶಾಂತಿಯುತವಾಗಿ ಬಗೆಹರಿಲಿ ಅಂತ ಅಷ್ಟೇ.
ಅಲ್ಲ, ನೀವು ನಿಮ್ಮ ಕೆಲಸ ಮಾಡಿದೀರ, ಫೈನ್, ಕರೆಕ್ಟು.
ನಿಮ್ ಸಮಸ್ಯೆಗಳನ್ನ ನೀವು ಬರೆದು ಕೊಡಿ, ಆಯ್ತಾ? ಇಲ್ಲಿ ಆಗೋ ಸಮಸ್ಯೆಗಳ ಈ ತರ ಕಚೇರಿ ಈ ತರ ಆಗಿದೆ ಅಂತ, ಅದಕ್ಕೆ ಮುಂದಿನ ಕಾನೂನು ಪ್ರಕಾರ ಏನಾದಕ್ಕೆ ಅದನ್ನ ಮಾಡೋಣ ಅಷ್ಟೇ.
ಹಾ ಹ್ಮ್ ಅದು ಮಾಡೋಣ ಸರ್, ಅದು ಮಾಡೋಣ, ಆಯ್ತಾ?
ಯಾರಿಗೂ ತೊಂದರೆ ಆಗೋದು ಬೇಡ.
ಅದು ಅದು ಆಮೇಲೆ ಆಗುವಂತ ವಿಷಯ, ಅದು ಅದು ಆಮೇಲೆ ಆಗುವಂತ ವಿಷಯ. ಅದಕ್ಕೆ ನಮ್
ಸರ್ಕಾರಿ ಕಚೇರಿ ಏನು ಸಮಸ್ಯೆ ಆಗಿದೆ, ಅದರಿಂದಾಗಿ ನಾವು ಬಂದ ಅದನ್ನ ಸಹಕಾರ ಮಾಡಿ ಅಷ್ಟೇ.
ಸರ್ ನೀವು ಬಂದಿದ್ದೀರಾ, ನಿಮ್ಗೆ ನಾವು ಸಹಕಾರ ಮಾಡ್ತೀವಿ, ಸಿಂಪಲ್. ಆದ್ರೆ ಇವಾಗ ಒಂದು ನೇಮ್ ಪ್ಲೇಟ್ ಇಲ್ದಿರಾ ಯಾರೋ ಒಂದು ಲೇಡಿ ಒಳಗಡೆ ಕೂತಿದ್ದಾರೆ, ನಾವು ಅವ್ರ ಹತ್ರ ಸೈನ್ಗೆ ಹೋಗೋದು. ಅವ್ರು ಯಾರು ಸರ್ ನಮ್ಗೆ ಗೊತ್ತಾ ಸರ್?
ನಾಳೆ ಪಬ್ಲಿಕ್ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ, ಬೀಗ ಹಾಕ್ಬೇಕಾಗುತ್ತೆ ಆಫೀಸಿಗೆ. ನಮ್ದೇ ಆಫೀಸ್,
ಸರ್
ಆಫೀಸ್ ನಮ್ದೇ.
ಸರಿ ನೋಡೋಣ. ಇವಾಗ ಇವರು ಏನೋ ಹ್ಮ್
ನಿಮ್ ತೊಂದರೆ ಆಗಿದೆ, ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಸರ್ ಹನ್ನೆರಡು ಕಾಲಿಂದ ಇಲ್ಲಿದ್ದೀನಿ, ಹನ್ನೆರಡು ಕಾಲಿಂದ.
ನಮ್ಮ ಸಮಾಜದಿಂದ
ಆ, ಇವಾಗ ಬಂದ್ರು ನೋಡಿ, ಇವಾಗ ಗೊತ್ತಾಯ್ತಲ್ಲ ನಿಮ್ಗೆ ನಿಮ್ ಪ್ರಾಬ್ಲಮ್ ಅನ್ನ ಅವ್ರು ಕೇಳ್ಕೊಂಡಿದ್ದಾರೆ. ಕೇಳಿ ಸಮಸ್ಯೆ, ಇವಾಗ ನೀವು ಪರಿಹಾರ ಕೊಡಿಸಿ, ಅಲ್ಲಿಂದ ಕೊಡಿಸಿ ಮೇಡಮ್, ಕೊಡಿಸಿ ಸರ್.
ಈಗ ಆಯ್ತು, ಸಾರ್ವಜನಿಕರಿಗೆ ಈ ತರ ತೊಂದರೆಗಳಂತ ಅವ್ರಿಗೆ ಈಗ ದೂರ ಉಂಟು. ಮೇಡಮ್ ಬನ್ನಿ.
ಸಿಗ್ನಲ್ ಮಾಡಿರ್ತಾವ. ಅದೆಲ್ಲ ಮಾಡಿ ಬಿಡವ. ಇಲ್ಲಿ ಇಲ್ಲೇ ಇಲ್ಲೇ ನಡೀಲಿ ಸರ್, ಒಳಗಡೆ ಬೇಡ ಬೇಡ ಸರ್. ಅಲ್ಲ, ಇಲ್ಲಿ ನ- ನಮ್ಮ ಸಮಸ್ಯೆ ನಮ್ಮದೇ ನಡೀಲಿ ಸರ್.
ಗೌರ್ಮೆಂಟ್ ಆಫೀಸ್ನ ರೆಕಾರ್ಡ್ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು, ಯಾರು ಹೇಳಿದ್ದಿಲ್ಲ ಅಂತೇಳಿ.
ಅವ್ರು ಹೇಳ್ತಾರೆ, ನಿಮ್ಗೇನ್ ಗೊತ್ತು ಸರ್?
ಮೇಡಮ್, ಈಗ ಸರ್ಕಾರಿ ಕಚೇರಿ ಒಳಗಡೆ ಗಲಾಟೆಗಳಾಗ್ತಿದೆ, ಅದಕ್ಕೆ ಬ- ಬಂದಿದ್ದೀವಿ.
ಹಾಗಂತ ಅವ್ರು ಯಾಕೆ ರೆಕಾರ್ಡ್ ಮಾಡ್ಬೇಕು ಸರ್?
ಯಾಕೆ ಮಾಡಬಾರ್ದು?
ರೆಕಾರ್ಡ್ ಮಾಡೋದ್ರೆ ನೀವು ನಿಮ್ಗೆ ಗೊತ್ತಾಗುತ್ತೆ ಮೇಡಮ್.
ಯಾಕೆ ಮಾಡಬಾರ್ದು? ನೀವು ತಪ್ಪು ಮಾಡಿಲ್ಲ ಅಂತಾರೆ, ನಿಮ್ಗೆ ಯಾಕೆ ಭಯ ಮೇಡಮ್?
ತಪ್ಪು ಮಾಡಿಲ್ಲ ಅಂದ್ರೆ ನೀವ್ಯಾಕೆ ಭಯ ಪಡ್ಬೇಕು ಮೇಡಮ್?
ಸಂವಿಧಾನ ನಮ್ಗೆ.
ಹ್ಮ್ ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಯಾಕೆ ಭಯ ಪಡ್ಬೇಕು ಸರ್?
ತಪ್ಪು ಮಾಡಿಲ್ಲ ಅಂದ್ರೆ ನೀವ್ಯಾಕೆ ಭಯ ಪಡ್ಬೇಕು? ನೀವು ಸಾರ್ವಜನಿಕ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ ಕಲ್ತ್ಕೊಳ್ಳಿ.
ಆಮೇಲೆ ಅವ್ರದ್ದು I D ಕಾರ್ಡ್ನ ಇದು ರೆಕಾರ್ಡ್ ಮಾಡ್ಕೋ, ಇವ್ರದ್ದು ರೆಕಾರ್ಡ್ ಮಾಡ್ಕೋ.
ಏನ್ ಓದಿ ಅಧಿಕಾರಿ ಆಗಿದ್ದೀರಾ ನಿಮಗೆ ಗೊತ್ತದು.
ಹಾ?
ಜನರ ಜೊತೆ ಮಾತಾಡೋಕೆ ಬರೋದಿಲ್ಲ ಅಂದ್ರೆ ನೀವೇನು ಓದಿ ಸರ್?
ಅಲ್ಲ, ಇವಾಗ ಇದು ಇರೋದ್ರಿಂದ ನಾವು ಸೇಫು, ಇಲ್ಲ ಅಂದ್ರೆ ಇನ್ನೂ ಏನಾದ್ರೂ ಹೇಳ್ತಾರೆ, ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು ಇವರು, ಆ ಕ್ಯಾಟಗರಿಯವರು. ದಯವಿಟ್ಟು ಅದು ಬೆ- ಅದಕ್ಕೆ ಅವಕಾಶ ಬೇಡ ಅಂತೇಳಿ ನಾವು ರೆಕಾರ್ಡ್ ಮಾಡ್ಕೊಂಡಿರೋದು. ಹನ್ನೆರಡು ಕಾಲಿಗೆ ಬಂದಿರೋರ್ದು ಆಗಿರಲ್ಲ ಸರ್, ಒಂದು ಕಾಲಿಗೆ ಬಂದಿರೋರ್ದು ಮಾಡ್ತಾ ಇದ್ದಾರೆ.
ನೀವು ಕೆಲಸ ಮಾಡಿಸಿ, ಮಾಡಿಸಿ, ಅಟ್ಲೀಸ್ಟ್ ಕೆಲಸ ಮಾಡ್ತಾರೆ, ಊಟ ಮಾಡ್ತಾರೆ, ಹೇಳಿ ಅವರಿಗೆ.
ಹಾ, ಬ್ರೋಕರ್ಗಳು ಬರ್ತಾರೆ. ನನ್ನ ನನ್ನ ಹತ್ರ ಇದೆ ವಿಡಿಯೋ ಎಲ್ಲ ಇದೆ ನೋಡಿ ಸರ್. ಜಾತ್ರೆ ತರ ಜನ ಇದ್ದಾರೆ, ಕುಡಿಯೋದಕ್ಕೆ ನೀರಿಲ್ಲ ಸರ್, ಕೂರೋದಕ್ಕೆ ಜಾಗ ಇಲ್ಲ ಸರ್. ನೋಡಿ ಸರ್, ಅಲ್ಲಿ ಆ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಕೂತಿದ್ದಾರೆ ನೆಲದಲ್ಲಿ.